ಹಾರೋಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ 2024-25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯು ದಿನಾಂಕ 19/9/2025ನೇ ಶುಕ್ರವಾರ ಸಂಘದ ಆವರಣದಲ್ಲಿ ನಡೆಯಿತು. ಸಭೆಯಲ್ಲಿ ಹಾರೋಹಳ್ಳಿ ಬಮೂಲ್ ಉಪ ವ್ಯವಸ್ಥಾಪಕರಾದ ಡಾಕ್ಟರ್ ರಾಕೇಶ್ ಅಗಡಿ, ಕೃಷಿ ಅಧಿಕಾರಿ ರಾಜಕುಮಾರ್, ಸಂಘದ ಅಧ್ಯಕ್ಷರಾದ ಕೆಂಪರಾಜು, ಉಪಾಧ್ಯಕ್ಷರಾದ ಮಹದೇವಮ್ಮ, ನಿರ್ದೇಶಕರುಗಳಾದ ಶಿವಣ್ಣ, ಗೋಪಿ, ದೇವರಾಜು, ಕೃಷ್ಣಪ್ಪ, ಬಸವರಾಜು, ಬಿಎನ್ ಶ್ರೀಧರಮೂರ್ತಿ, ನಂಜಪ್ಪ, ಕುಮಾರ್, ನಾಗಮ್ಮ, ಮಧುಶ್ರೀ ಮತ್ತು ಮುಖ್ಯ ಕಾರ್ಯನಿರ್ವಾಹಕರಾದ ರಾಮಕೃಷ್ಣ ಹಾಗೂ ಸಿಬ್ಬಂದಿಗಳು ಭಾಗವಹಿಸಿದ್ದರು.
ಡಿಗ್ರಿ ಬಂದಿಲ್ಲ ಕಳಿಸಿ ಅಂತ ಹೇಳಿದಿನಪ್ಪ. ಇದು ಸಹಕಾರ ಸಂಸ್ಥೆ ಎಲ್ಲ ಒಂದು ಅನ್ಯೋನ್ಯತೆಯಲ್ಲಿ. ಈಗ ಮೂರ್ತಣ್ಣ ಡಿಗ್ರಿ ಬರ್ಲಿಲ್ವಾ, ಫ್ಯಾಟ್ ಹಾಕಿ, ಅರ್ಥ ಆಯ್ತಾ? ನೀವು ಆರ್ಸಿ ಅಂತ ಹೇಳೋದು ಅರ್ಥ ಅರ್ಥ ತಣ್ಣಗಾಯ್ತದ, ಅದು ಅರ್ಥ ಅರ್ಥ ತಣ್ಣಗಾಯ್ತದೆ. ಫ್ಯಾಟ್ ಒಂದ್ಸತಿ ಫ್ಯಾಟ್ ಹಾಕಿ, ಫ್ಯಾಟು ಇಲ್ಲ ಅಂದ್ರೆ ಅವ್ರಿಗೇನು ಈಗ ಆಗ್ತಾ ಇದೆ ಅದನ್ನ ಸ್ವಲ್ಪ ನೋಡಿ ಅಂತ.
ಅದೇ ಫ್ಯಾಕ್ಟ್ರಿ ಬರಲ್ಲ, ನಾವು ವಲಯ ಅಧ್ಯಕ್ಷ ಮೋರಿ ಬಗ್ಸ್ಬಿಡ್ತೀವಿ.
ಮೂರ್ತಣ್ಣ ಮೂರ್ತಣ್ಣ
ಕ್ವಾಲಿಟಿ ಅವ್ರು ಹಾಕು ಅಂದ್ರೆ ಅವ್ರು ರೋಡ್ಗಳು ಹಾಕೊಳ್ಳೋ.
ಮೂರ್ತಣ್ಣ, ನಾನು ಹೇಳಿದ್ನಲ್ಲ, ನಾವು ಹಾಲ್ ಕರ್ದಿರೋದು ಮೋರಿಗೆ ಬಗ್ಸಕ.
ಕೇಳಿ ಕೇಳಿ ಕ್ವಾಲಿಟಿನೇ ಕೇಳಿ.
ಮೂರ್ತಣ್ಣ, ನಾನು ಹೇಳ್ತಾ ಇಲ್ಲ ಈಗ.
ಹಾ.
ಈಗ ನೀವು ಈಗ ಅವರು ನಾವು ಮಾಡ್ತೀವಿ, ಅವ್ರು ಡೈಲಿ 160 170 ಜನ ಜೊತೆ ಹಾಲು ಹಾಕ್ತಾ ಇರ್ತಾರೆ, ಅವ್ರದ್ದು ಸ್ವಲ್ಪ ಹಾಗೆ ಆಗಿರ್ತದೆ. ಅವರು ನಾವ್ ಹೇಳ್ತಾ ಇದ್ದೀವಿ ನೋಡಪ್ಪ, ಡಿಗ್ರಿ ಬಂದಿಲ್ವಾ ಫ್ಯಾಟ್ ಕೊಡು, ಫ್ಯಾಟು ಇಲ್ವಾ ಅದನ್ನ ಹೇಳು, ಫ್ಯಾಟು ರೈತರುಗಳಿಗೆ ಡಿಸ್ಪ್ಲೇ ಆಗ್ಬೇಕಂತೆ ಅದನ್ನ ತೋರ್ಸು. ನಾನು ಈಗ ಸರ್ ಜೊತೆ ಮಾತಾಡಿದೆ, ಈಗಾಗಲೇ ಮಿಷಿನ್ ಬೇರೆ ಕರೆಕ್ಟ್ ಆಗಿದೆಯಂತೆ. ಹಾಗಾಗಿ ಮೂರ್ತಣ್ಣವ್ರಿಗೆ ಆಗ್ಲಿ ಯಾರಿಗೆ ಆಗ್ಲಿ ಆ ಡಿಗ್ರಿ ಮತ್ತೆ ಫ್ಯಾಟ್. ಈಗ ನಮ್ಗೆ ಮೇಡಮ್ ಬಂದಿದ್ರು ಅವತ್ತು, ನಮ್ಗೆ ಕೇಳಿದ್ರು, ಅಧ್ಯಕ್ಷ ನೀವು ಬಂದವ್ರು ನಂಗೆ ಬಕ್ಸ್ ಬಕ್ಸ್ ಹಾಕ್ಸ್ಕೊಂಡು ಕಳಿಸ್ತಾ ಇದ್ದೀರಾ, ಯಾಕೆ ರೈತರು 5 ನಿಮಿಷ ನಿಂತ್ಕೊಳಕ್ ರೆಡಿ ಇಲ್ಲ ಅಂದ್ರೆ ನೀವು ಬರ್ತಾ ಇದ್ದೀರಾ, ಅವ್ರು ಹಾಕ್ತೀರಾ, ಬಕ್ಸ್ ಬಕ್ಸ್ ಕಳಿಸ್ತಾ ಇದ್ದೀರಾ ಡೈರೆಕ್ಟ್ ಆಗಿ ಅವರು. ಮೇಡಮ್ ನಿತ್ಯ ಮೇಡಮ್ ಹೇಳಿದ್ರು, ಯಾವ ಟೆಸ್ಟರು ಸರಿ ಇಲ್ಲ, ನಿಮ್ ಟೆಸ್ಟರು, ಏಯ್ ಸೆಕ್ರೆಟರಿ ನೋಡ್ರಿ ಟೆಸ್ಟರ್ ಸರಿ ಇಲ್ಲ,
ನೋಡ್ತಾರೆ, ನಿಮ್ಮ ಮಗ ಒಂದ್ಸರಿ ನೋಡ್ಬಿಟ್ಟು ಅಂತಾರೆ.
ಇರ್ಲಿ ಇರ್ಲಿ. ಈಗ ನಿತ್ಯ ಮೇಡಮ್ ಹೇಳಿದ್ರಲ್ಲ, ನೀವು ರೈತರುಗಳನ್ನ ಬಂದ ತಕ್ಷಣನೇ ಡಿಗ್ರಿ ಸರಿಯಾಗಿ ಚೆಕ್ ಮಾಡಿದಿರಾ, ಕಳ್ಸಿದೀರಾ, ಹಾಗಾಗಿ ರೈತರು 5 ನಿಮಿಷ ನಿಂತ್ಕೊಳಕ್ ರೆಡಿ ಇಲ್ಲ ಸರ್, ನೀವು ಸರಿಯಾದ ಪ್ರಮಾಣದಲ್ಲಿ ಹಾಲನ್ನ ಉತ್ಪಾದನೆ ಮಾಡ್ತಾ ಇಲ್ಲ, ನಾನು ಡೈರೆಕ್ಟ್ ಆಗಿ DM ಸರ್ಗೆ ಕಂಪ್ಲೇಂಟ್ ಮಾಡ್ತೀನಿ ಅಂತಾನೆ ಸರ್ ಹೇಳಿದ್ರು. ಹಾಗೆ ಮೂರ್ತಣ್ಣ ಅವ್ರದ್ದು ಅವ್ರದೇ ಕೆಲಸ ಇರ್ತದೆ. ಚಂದ್ರಣ್ಣ ಡೈರೆಕ್ಟ್ ಆಗಿ ಬೈಸ್ಕೊಂಡು ನಾನು ಹೇಳ್ತೇನೆ ಮೂರ್ತಣ್ಣ, ಅದು ಸಮಯ ಅರ್ಚಣ. ಈಗ ಸಮಸ್ಯೆ ಎಲ್ರಿಗೂ ಏನಾದ್ರೆ ಸಮಸ್ಯೆ ಬಗೆಹರಿಸೋಣ ಚಂದ್ರಣ್ಣ, ಅದೇನ್ ಡಿಗ್ರಿಗೆ ಹಾಕ್ತಾರೆ, ಡಿಗ್ರಿಗೆ ಹಾಕ್ಲಿ ಅಂದ್ರೆ ಫ್ಯಾಟ್ ಕೊಡಿ, ಫ್ಯಾಟ್ ಇಂದ ಚೀಟಿ ಅವ್ರು ಕೊಡಿ, ನನಗೆ ಬರ್ಕೊಳ್ಳಿ ಅಂತ ಹೇಳಿದೀನಿ. 3.5 ಕೆಳಗಡೆ ನಾವು ಹಾಕೊಳ್ಳಂಗೆ ಇಲ್ಲ. ಅವ್ರಿಗೆ 5% ಏನು ರೈತರಿಗೆ ಬರ್ತಾ ಇದೆ ಅದು 3.5 ಬರಲ್ಲ. ನಾನು ಈಗಾಗಲೇ ಹೇಳಿದೆ, 3.5 ವರೆಗೆ ಬರೋದೇ 35 ರೂಪಾಯಿ, 3.5 ಕೆಳಗಡೆ ಹಾಲು ತಂದ್ರೆ ಹಾಕೊಳ್ಳಂಗೆ ಇಲ್ಲ. ಅರ್ಥ ಆಯ್ತಾ? ನಾವು ಈ 5 ರೂಪಾಯಿ ರೈತರುಗಳಿಗೆ ಮಿಸ್ ಆಗೋದು ಬೇಡ ಅಂತ ಹೇಳಿ ಸರ್ ಅವತ್ತು ಅದನ್ನು ಹೇಳಿದ್ರು, ಮೇಡಮ್ ಮುಂದೆ ಅದೇ ಹೇಳಿದ್ರು, ಸೂಪರ್ವೈಸರ್ ಸರ್ ಅದೇ ಹೇಳಿದ್ರು, ನಿತ್ಯ ಮೇಡಮ್ ಅದೇ ಹೇಳಿದ್ರು. ಮೊತ್ತನ ಒಂಚೂರು ಆರ್ಸು, ಒಂದ್ಸತಿ ಆರ್ಸ್ಬೇಕು, ಇನ್ನೊಂದ್ಸತಿ ಆರ್ಸು ಅಂದಾಗ ಫ್ಯಾಟ್ ಕೊಡಿ ಅಂತ ಹೇಳಿದೀವಲ್ಲ, ತಗೋತಾರೆ.
5 ಸರಿ.
ಗೊತ್ತಾ? ನಿಮ್ಗೆ ಹಾಲನ್ನ ಆರಿಸೋದಕ್ಕೆ ಕೊಡಬಾರ್ದು.
ಕೊಡ್ಬೇಕು ಸರ್, ಕೊಡ್ಬೇಕು, ಕೊಡ್ಲಿ ಸರ್, ಕೊಡ್ಬಾರ್ದು ಅಂತ ಹೇಳೋದಲ್ಲ, ಕರೆಕ್ಟಾಗಿ ತಗೊಳ್ಳಿ.
ಏನಂತಂದ್ರೆ ನೀವು ಅಲ್ಲ ಟೆಂಪ್ರೇಚರ್
ಯಾಕೆ ಬರ್ಲಿವಾ? ನಾವು ಡ್ರೈವಿಂಗ್ ಬಗ್ಸಿದ್ವಿ
ಇಲ್ಲ, ಮೊದಲು ಆ ತರ ಇತ್ತು. ಏನಂತಂದ್ರೆ ರೈತ ತಂದಂತ ಹಾಲ್ನ ಡಿಗ್ರಿ ಹಾಕಿದ ತಕ್ಷಣ 23, 22 ಬರ್ತಾ ಇತ್ತು. ಯಾಕೆಂದ್ರೆ ಹಾಲು ಟೆಂಪರೇಚರ್ ಜಾಸ್ತಿ ಇರ್ತಾ ಇತ್ತು. ಆಮೇಲೆ ಆಮೇಲೆ ಏನ್ ಮಾಡಿದ್ವಿ ನಾವು, ಆರ್ಸ ಕೊಟ್ರೆ ಅದೆಲ್ಲ ತಿರ್ಗಾ ಲೇಟ್ ಆಗಿ ಜಾಸ್ತಿ ಕೋಲ್ಡ್ ಆಗೋದು, ಇಲ್ಲ ಜಾಸ್ತಿ ಹೀಟ್ ಇರೋದು ಆಗೋದು ಅಂತ ಅಂದ್ಬಿಟ್ಟು ಥರ್ಮಾಮೀಟರ್ ನೋಡೋಕೆ ಅವ್ರಿಗೆ ಹೇಳಿದೀವಿ. ನೀವು ಹಾಲು ಹಾಕಿದ ತಕ್ಷಣ ಲ್ಯಾಕ್ಟೋಮೀಟರ್ ಎಷ್ಟೈತೆ ಮತ್ತೆ ಥರ್ಮಾಮೀಟರ್ ಎಷ್ಟೈತೆ, ಥರ್ಮಾಮೀಟರ್ ನೋಡ್ಬಿಟ್ಟು ಥರ್ಮಾಮೀಟರ್ ಮೇಲೆ ಟೆಂಪರೇಚರ್ ಜಾಸ್ತಿ ಇತ್ತು ಅಂದ್ರೆ ಎಷ್ಟು ಡಿಗ್ರಿ ಕೊಡ್ಬೋದು ಅಂತ ಅಂದ್ಬಿಟ್ಟು ಅವ್ರು ಡಿಸೈಡ್ ಮಾಡಬೇಕು.
ಸರ್. ಅದೆಲ್ಲ ಹೇಳಿದಿರ ಸರ್, ಒಂದ್ಸಾರಿ ಹಾಕು ಬಾ. ಹಾ, ತಳ್ತಾ ಇರೋದಕ್ಕೆ
ಡೈರಿಲಿ ಅವ್ರ ಮಖ ನೋಡಿ
ಎಷ್ಟು ಸಾರಿ ಹಾಕ್ತಾರೆ ಸರ್ ಇವಾಗ? ಒಂದ್ 5 ಸರಿ ಹಾಕ್ಬೋದಾ?
ಸರ್ ಹೇಳಿದರೆ ಸಂಸ್ಥೆಯ ಲಾಭಾಂಶದಲ್ಲಿ 65% ಬೋನಸ್ ಅನ್ನ ಆಯುಧ ಪೂಜೆಯ ಮುಂಚೆ ನಿಮ್ಮ ನಿಮ್ಮ ಅಕೌಂಟ್ಗಳಿಗೆ ಹೋಗ್ತದೆ. ನಾನು ಯಾರ್ದೋ ನೋಡ್ತಾ ಇದ್ದೆ, 22,000 ಬೋನಸ್ ಒಬ್ರಿಗೆ ಬಂದಿದೆ. ಬಹಳ ಸಂತೋಷ ಆಯ್ತದೆ 25,000 ಬಂದಿದೆ ಅಂತ. ಹಾಗಾಗಿ ಬೋನಸ್ ಈ ಆಯುಧ ಪೂಜೆ ಅಷ್ಟೊತ್ತಿಗೆ ತಮ್ಮ ತಮ್ಮ ಖಾತೆಗಳಿಗೆ ಹೋಗ್ತದೆ. ಕಾರ್ಯದರ್ಶಿಗಳೀಗ ಚುರುಕ ಇಲ್ಲ, ಸ್ವಲ್ಪ ಚುರುಕಾಗಿದ್ದಾರೆ ಅವ್ರು, ಸ್ವಲ್ಪ BP ಕಡಿಮೆ ಮಾಡ್ಕೊಂಡಿದ್ದಾರೆ. ರೈತರು ಸಹ ಖುಷಿ ಖುಷಿಯಾಗಿದೆ, ರಾಮಣ್ಣವರು ರಾಮಕೃಷ್ಣ ಅವರು ಖುಷಿ ಖುಷಿಯಾಗಿರ್ತಾರೆ. ಮೂರ್ತಣ್ಣ, ನೀವು ಸಮಸ್ಯೆ ಹೇಳಿದ್ರೆ ಅದು ಸಮಸ್ಯೆ ಬಗೆಹರಿಸೋಣ. ಯಾಕಂದ್ರೆ ನಾವು ಬಂದಿರೋದೇ ಇಲ್ಲಿ ಏನಿಲ್ಲ ಅದನ್ನ ತಗೊಳಕ್ಕೆ, ಏನ್ ಸಮಸ್ಯೆ ಇದೆ ಅದನ್ನ ಬಗೆಹರ್ಸಕ್ಕೆ ನಾವಿರೋದು. ರಮಣ ಏನಾದ್ರು ಮಾತಾಡ್ತೀರಾ? ಈಗ ನಮ್ಮ ಈ ಒಂದು ಶಿಬಿರದ ಮುಖ್ಯ ವ್ಯವಸ್ಥಾಪಕರಾದಂತಹ ರಾಕೇಶ್ ಅಗಡಿರವರು ನಮ್ಮ ನಿಮ್ಮೆಲ್ಲರನ್ನ ಕುರಿತು ಎರಡು ಮಾತುಗಳನ್ನ ಆಡಲಿದ್ದಾರೆ.
ಹಾಲು ಉತ್ಪಾದಕರ ಸಹಕಾರ ಸಂಘದ 2024 ಕೆಂಪರಾಜ್ ಅವರೇ ಹಾಗೂ ಎಲ್ಲ ಆಡಳಿತ ಮಂಡಳಿಯ ಉಪಾಧ್ಯಕ್ಷರೇ, ನಿರ್ದೇಶಕರೇ, ಎಲ್ಲ ಹಾಲು ಉತ್ಪಾದಕರೇ, ಸಂಘದ ಸಿಬ್ಬಂದಿಗಳೇ ಹಾಗೂ ಹಾರೋಹಳ್ಳಿ ಶಿಬಿರ ಕಚೇರಿಯ ವಿಸ್ತರಣಾಧಿಕಾರಿ ಅಂತ ಕುಮಾರ್ ಮತ್ತು ನಿತ್ಯ ಅವರೇ, ಈಗ ಹೇಳಿದ್ದಾರೆ. ನಾನು ಮುಖ್ಯವಾಗಿ ನಿಮ್ಮ ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿಗಳಿಗೆ ಒಂದು ಅಭಿನಂದನೆ ಹೇಳಕ್ ಇಷ್ಟಪಡ್ತೀನಿ. ಅತಿ ಹೆಚ್ಚು ಬೋನಸ್ ಕೊಡೋದು ಹಾರೋಹಳ್ಳಿ ತಾಲೂಕಲ್ಲಿ ಅಂದ್ರೆ ಅದು ಹಾರೋಹಳ್ಳಿ ಸಂಘ ಮಾತ್ರ. ನಿಮ್ಗೆ ಬೇರೆ ಸಂಘದಲ್ಲೆಲ್ಲ 2 ರೂಪಾಯಿ, 2 ರೂಪಾಯಿ 10 ಪೈಸಾ, 1 ರೂಪಾಯಿ 90 ಪೈಸಾ ಕೊಡ್ತಾರೆ, 100 ರೂಪಾಯಿ ಹಾಲು ಹಾಕಿದ್ರೆ. ಬಟ್ ನಿಮ್ಮ ಹಾರೋಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ 2 ರೂಪಾಯಿ 82 ಪೈಸಾ ಅತಿ ಹೆಚ್ಚು ಬೋನಸ್ ಕೊಡುವಂತ ಸಂಘ ನಿಮ್ದೆ. ಹಾರೋಹಳ್ಳಿ ತಾಲೂಕಲ್ಲಿ 112 ಸಂಘಗಳಿದಾವೆ. 112 ಸಂಘಗಳಲ್ಲಿ ಅತಿ ಹೆಚ್ಚು ಬೋನಸ್ ಕೊಡೋ ಸಂಘ ಅಂದ್ರೆ ಅದು ನಿಮ್ದೆ. ಮುಖ್ಯವಾಗಿ ಬೋನಸ್ ಏನಕ್ಕೆ ಜಾಸ್ತಿ ಲಾಭ ಬರುತ್ತೆ ಅಂದ್ರೆ, ಒಂದು ನೀವು ಗುಣಮಟ್ಟದ ಹಾಲು ಹಾಕ್ಬೇಕು ಸಂಘಕ್ಕೆ, ಅತಿ ಹೆಚ್ಚು ಹಾಲು ಹಾಕ್ಬೇಕು, ಗುಣಮಟ್ಟದ ಹಾಲು ಹಾಕ್ಬೇಕು. ಗುಣಮಟ್ಟದ ಹಾಲು ಜೊತೆಗೆ ನಿಮ್ ಸಂಘದಲ್ಲಿ ಲೋಕಲ್ ಸೇಲ್ ಕೂಡ ಜಾಸ್ತಿ ಇದೆ. ನೀವು ಗುಣಮಟ್ಟದ ಹಾಲನ್ನು ಹಾಕಿದ್ರೆ ಈಗ ನಿಮ್ದು ಆವರೇಜ್ ಫ್ಯಾಕ್ಟರ್ 4.1 4.2 ಬರ್ತಾ ಇದೆ. ಅದೇನೋ 4.3 4.4 ಹೋದ್ರೆ ನಿಮ್ದು ಗುಣಮಟ್ಟ ಜಾಸ್ತಿ ಆದ್ರೆ ಇನ್ನೂ ಬೋನಸ್ ಕೂಡ ಜಾಸ್ತಿ ಬರುತ್ತೆ ಮುಂದಿನ ದಿನಗಳಲ್ಲಿ. ಯಾಕಂದ್ರೆ 4 ಜನ ಸಿಬ್ಬಂದಿಗಳು ಕೆಲಸ ಮಾಡ್ತಿದ್ದಾರೆ. 4 ಜನ ಸಿಬ್ಬಂದಿಗಳು ಕೆಲಸ ಮಾಡ್ತಿರುವಾಗ 500 ಲೀಟರ್ ಹಾಲು ಬಂದ್ರು ಅವ್ರಿಗೆ ಸಂಬಳ ಅಷ್ಟೇ ಕೊಡಬೇಕು, 2000 ಲೀಟರ್ ಹಾಲು ಬಂದ್ರು ಕೂಡ ಅಷ್ಟೇ ಸಂಬಳ ಕೊಡಬೇಕು. ಅವಾಗ ನಿಮ್ಮ ಹಾಲು ಜಾಸ್ತಿ ಆದಾಗ ಸಂಘದ ಲಾಭ ಕೂಡ ಜಾಸ್ತಿ ಆಗ್ತಾ ಬರುತ್ತೆ. ಇದು ಮುಖ್ಯವಾಗಿ ಹೇಳ್ತಾ ಇದ್ದೀರಾ. ಈಗ ಬೆಂಗಳೂರು ಹಾಲು ಒಕ್ಕೂಟಕ್ಕೆ DK Suresh ಅವರು ಅಧ್ಯಕ್ಷರಾದ್ಮೇಲೆ ಅವರು ಒಂದು ಮೊನ್ನೆ ಜನರಲ್ ಬಾಡಿ ಬಂದಾಗ ಅಧ್ಯಕ್ಷರು ಕೇಳಿದಾರೆ, ಅವ್ರ ಭಾಷಣ ಹೇಳಿದ್ದಾರೆ. ಇದ್ರು ಕೂಡ ಹಾಲಿನ ರೇಟ್ ನಾನು ಯಾವುದೇ ಕಾರಣಕ್ಕೂ ಕಡಿಮೆ ಮಾಡಲ್ಲ, ಏನೇ ಮಾಡಿದ್ರು ಜಾಸ್ತಿ ಮಾಡ್ಬಿಟ್ಟೆ ಹೋಗೋರು ಅಂತ ಹೇಳಿದ್ದಾರೆ. ಅದಕ್ಕೆ ಹಾಲಿನ ರೇಟ್ ಜಾಸ್ತಿ ಮಾಡಬೇಕು ಅಂತ ಉತ್ಪಾದಕರಿಗೆ ಅವರು ತಗೊಳ್ಳಕ್ಕಂತ ಕ್ರಮಗಳೇನಿದಾವೆ ಅಂದ್ರೆ ನಮ್ಮ ಹಾಲನ್ನ ಎಕ್ಸ್ಪೋರ್ಟ್ ಮಾಡಬೇಕು. ನಮ್ಮ ಈಗ ಬೆಂಗಳೂರು ಹಾಲು ಒಕ್ಕೂಟದಲ್ಲಿ ಪ್ರತಿದಿನ 18 ಲಕ್ಷ ಲೀಟರ್ ಹಾಲು ಉತ್ಪಾದನೆ ಆಗ್ತಾ ಇದೆ. ಎಲ್ಲ 14 ತಾಲೂಕಿಂದ 18 ಲಕ್ಷ ಲೀಟರ್ ಹಾಲು ಉತ್ಪಾದನೆ ಆಗ್ತಾ ಇದೆ. ಬಟ್ ನನ್ನ ಮಾರ್ಕೆಟ್ ಆಗ್ತಾ ಇರೋದು ಎಷ್ಟು? 11 ಲಕ್ಷ ಲೀಟರ್ ಹಾಲು ಆಗ್ತಾ ಇದೆ, 2 ಲಕ್ಷ ಲೀಟರ್ ಮೊಸರು ಆಗ್ತಾ ಇದೆ. ಇನ್ನೆಲ್ಲ ಉಳಿದಿರೋಂಥ ಹಾಲು 4ರಿಂದ 5 ಲಕ್ಷ ಲೀಟರ್ ಹಾಲು ಪೌಡ್ರಿಗೆ ಆಗಿ ಹೋಗ್ತಾ ಇದೆ. ಪೌಡ್ರಿಗೆ ರೇಟ್ ಜಾಸ್ತಿ ಬಂದಾಗ ಮಾರ್ಕೆಟಿಗೆ ಮಾರಾಟ ಮಾಡ್ತೀವಿ, ಕಡಿಮೆ ಬಂದಾಗ ಒಕ್ಕೂಟ ಲಾಸ್ ಆಗ್ತಾ ಹೋಗುತ್ತೆ. ನಾವು ಹಾಲಿನ ರೇಟ್ ಪಾಕೆಟ್ನ 4 ರೂಪಾಯಿ ರೇಟ್ ಜಾಸ್ತಿ ಮಾಡಿದ್ವಿ, ಅದೇ ರೀತಿ ಉತ್ಪಾದಕರಿಗೂ 4 ರೂಪಾಯಿ ರೇಟ್ ಜಾಸ್ತಿ ಮಾಡಿದ್ವಿ. ಬಟ್ ಸೇಲ್ ಆಗ್ತಾ ಇರೋದು 4 ರೂಪಾಯಿದಿಂದ ಬರ್ತಾ ಇರೋದು ಎಷ್ಟು? 13 ಲಕ್ಷ ಲೀಟರ್ ಅಲ್ಲಿಗೆ. ಬಟ್ ಉತ್ಪಾದಕರಿಗೆ ಕೊಡ್ತಾ ಇರೋದು ಎಷ್ಟು? 18 ಲಕ್ಷ ಲೀಟರ್ಗೆ. ಅಂದ್ರೆ 4ರಿಂದ 5 ಲಕ್ಷ ಲೀಟರ್ ಹಾಲಿಗೆ ಪ್ರತಿದಿನ 5 ರೂಪಾಯಿ ರೇಟ್ನ ಜಾಸ್ತಿ ಕೊಡ್ತಾ ಇದೀವಿ. ಆದ್ರೂ ಕೂಡ ಒಕ್ಕೂಟ ಲಾಸ್ ಆಗ್ತಾ ಇದ್ರು ಕೂಡ ಇನ್ಮೇಲೆ ಬೇರೆ ರೀತಿ ಖರ್ಚುಗಳನ್ನ ಕಡಿಮೆ ಮಾಡಿ, ಯಾವ್ಯಾವ ಖರ್ಚುಗಳನ್ನ ಕಡಿಮೆ ಮಾಡಿ, ಮುಖ್ಯವಾಗಿ ಹಾಲು ಮಾರಾಟಕ್ಕಿಂತ ಹಾಲಿನ ಉತ್ಪನ್ನಗಳನ್ನ ಮಾರಾಟ ಮಾಡಿದ್ರೆ ಒಕ್ಕೂಟ ಲಾಭ ಜಾಸ್ತಿ ಆಗಬಹುದು. ಈಗ ರೇಷ್ಮೆ ಮಾಡಿದ್ರೆ ಲಾಭ ಜಾಸ್ತಿ ಆಗುತ್ತೆ, ಅದನ್ನ ಸೀರೆ ಕನ್ವರ್ಟ್ ಮಾಡಿದ್ರೆ ಲಾಭ ಜಾಸ್ತಿ ಬರುತ್ತೋ? ಸೀರೆ ಮಾಡಿದ್ರೆ. ಅದೇ ತರ ಹಾಲಿನ ಉತ್ಪನ್ನಗಳನ್ನ, ಏನೇ ಉತ್ಪನ್ನಗಳನ್ನ ಆಯ್ತು, ತುಪ್ಪ ಆಯ್ತು, ಸ್ವೀಟ್ ಆಯ್ತು, ಮೈಸೂರು ಪಾಕ್ ಆಯ್ತು, ಪನ್ನೀರ್ ಆಯ್ತು, ಈ ತರ ಉತ್ಪನ್ನಗಳನ್ನ ಮಾರಾಟ ಮಾಡಿದ್ರೆ ಒಕ್ಕೂಟ ಲಾಭ ಬರುವಂತ ವ್ಯವಸ್ಥೆ ಆಗುತ್ತೆ. ಅದನ್ನ ಈಗ ಎಲ್ಲ ಚರ್ಚೆ ಮಾಡ್ಬಿಟ್ಟು ಹೇಗೆ ಗುಜರಾತಲ್ಲಿ ಅಮೂಲ್ ಹೇಗೆ ಬೆಳವಣಿಗೆ ಆಗಿದೆ, ಅದೇ ತರ ಭಾರತ ಬಿಟ್ಟು ಬೇರೆ ದೇಶಗಳಿಗೆ ನಮ್ಮ ನಂದಿನಿ ಹಾಲು ಉತ್ಪನ್ನನ ಮಾರಾಟ ಮಾಡಬೇಕು ಅಂತ ಎಲ್ಲ ಕ್ರಮಗಳನ್ನು ತಗೊಂತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಆಗುತ್ತೆ. ಅದಕ್ಕಿಂತ ಮುಖ್ಯವಾಗಿ ಈಗ ಎಲ್ಲಾ ಉತ್ಪಾದಕರಿಗೆ ಕಾಮನ್ ಸಾಫ್ಟ್ವೇರ್ ಅಂತ ಮಾಡಿದ್ದಾರೆ. ಹಾಲು ಶೇಖರಣೆ ಮಾಡಲು ಎಲ್ಲಾ ಕರ್ನಾಟಕದಂತ ಎಲ್ಲ ಒಂದೇ ಸಾಫ್ಟ್ವೇರ್ ಅಲ್ಲಿ ಕಲೆಕ್ಷನ್ ಮಾಡಬೇಕು. ಕಾಮನ್ ಸಾಫ್ಟ್ವೇರ್ ಅಂತ ಇದೆ. ಕಾಮನ್ ಸಾಫ್ಟ್ವೇರ್ ಅಲ್ಲಿ ಏನಾಗುತ್ತೆ ಅಂದ್ರೆ, ನೀವು ಕೊಟ್ಟಂತ ಹಾಲನ್ನ ಸೆಕ್ರೆಟರಿ ಆನ್ಲೈನ್ ಅಲ್ಲಿ ಎಂಟ್ರಿ ಮಾಡಬೇಕು. ಎಷ್ಟು ಇವತ್ತು ಉತ್ಪಾದಕರು ಚಂದ್ರಪ್ಪ ಅವರು ಎಷ್ಟು ಹಾಲು ಹಾಕಿದ್ದಾರೆ, ಎಷ್ಟು ಗುಣಮಟ್ಟ ಹಾಕಿದ್ದಾರೆ, ಅದನ್ನ ಆನ್ಲೈನ್ ಅಲ್ಲೇ ಎಂಟ್ರಿ ಮಾಡ್ಬೇಕು. ಆ ಗುಣಮಟ್ಟ ಎಂಟ್ರಿ ಮಾಡಿದ ತಕ್ಷಣ ನಮ್ಮ ಬೆಂಗಳೂರು ಹಾಲು ಒಕ್ಕೂಟಕ್ಕೆ ಬರುತ್ತೆ. ಹಾರೋಹಳ್ಳಿಲಿ 125 ಜನ ಇವತ್ತು ಹಾಲು ಹಾಕಿದ್ದಾರೆ, 125 ಜನಕ್ಕೆ ಎಷ್ಟು ಹಾಲು ಬಂದಿದೆ, ಗುಣಮಟ್ಟ ಎಷ್ಟು ಬಂದಿದೆ, ಅದರಲ್ಲಿ ಯಾರು ಕಡಿಮೆ ಗುಣಮಟ್ಟ ಹಾಕಿದ್ದಾರೆ ಅವ್ರಿಗೆ ಏನು ಕ್ರಮಗಳನ್ನು ತಗೊಂಡು ಅವ್ರನ್ನ ಉತ್ಪಾದನೆ ಜಾಸ್ತಿ ಮಾಡೋಕ್ಕೆ ಏನು ಪ್ರೋತ್ಸಾಹ ಮಾಡ್ಬೋದು, ಅತಿ ಹೆಚ್ಚು ಹಾಲು ಜಾಸ್ತಿ ಹಾಲು ಹಾಕ್ತಿದ್ದಾರೆ ಅವ್ರಿಗೆ ಏನೇನು ಒಕ್ಕೂಟ ಸೌಲಭ್ಯಗಳನ್ನು ಕೊಡಬೇಕು, ಈ ತರ ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಹಾಲಿನ ಬಿಲ್ ಏನಿದೆಯಲ್ಲ, ಈ ಸಾಫ್ಟ್ವೇರ್ ಆಧರಿಸಿ ನಿಮಗೆ ಬೆಂಗಳೂರು ಡೈರಿಯಿಂದ ಡೈರೆಕ್ಟ್ ಆಗಿ 15 ದಿನಕ್ಕೆ ಪೇಮೆಂಟ್ ಆಗುವಂತ ವ್ಯವಸ್ಥೆ ಕೂಡ ಆಗುತ್ತೆ. ಈಗ ಹೆಂಗಂದ್ರೆ ನೆಕ್ಸ್ಟ್ ಈಗ ಹಾರೋಹಳ್ಳಿ ಉತ್ಪಾದಕರ ಸಹಕಾರ ಸಂಘದಿಂದ ನಿಮಗೆ ಪೇಮೆಂಟ್ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂದ್ರೆ ಬೆಂಗಳೂರು ಡೈರಿಯಿಂದನೇ ಡೈರೆಕ್ಟ್ ಉತ್ಪಾದಕರಿಗೆ ಪೇಮೆಂಟ್ ಆಗುತ್ತೆ. ಹೇಗಂದ್ರೆ ಈ ಸಾಫ್ಟ್ವೇರ್ ಮುಖಾಂತರ ಇವತ್ತು 1500 ಲೀಟರ್ ಹಾಲು ಹಾರೋಹಳ್ಳಿಯಿಂದ ಬೆಂಗಳೂರು ಡೈರಿ ಕಳಿಸಿದ್ದಾರೆ. ಅದರಲ್ಲಿ 1400 ಲೀಟರ್ ಉತ್ಪಾದಕರು ಹಾಕಿದ್ದಾರೆ, ಇನ್ನು 100 ಲೀಟರ್ ಎಕ್ಸೆಸ್ ಆಗಿ ಬಂದಿದೆ ಡೈರಿಗೆ. ಅಂದ್ರೆ 1400 ಲೀಟರ್ ಉತ್ಪಾದಕರಿಗೆ ಪೇಮೆಂಟ್ ಆಗುತ್ತೆ, 200 ಲೀಟರ್ ಹಾಲಿನ ಡೈರಿ ಪೇಮೆಂಟ್ ಆಗುತ್ತೆ. ಈ ತರ ಚಿಂತನೆಯಲ್ಲಿ ಆಗ್ಬಿಟ್ಟು 15 ದಿನಕ್ಕೆ, ಇನ್ನು 15 ದಿನಕ್ಕೆ ಏನಾಗುತ್ತೆ ಅಂದ್ರೆ ಅದೇ ಪೇಮೆಂಟ್ ಆಗುತ್ತೆ. ಅದ್ರ ಕೂಡ ಸರ್ಕಾರದ ಜೊತೆ ಕೂಡ ಮಾತಾಡ್ತಾ ಇದ್ದಾರೆ. ಏನಂದ್ರೆ ಆ ಸರ್ಕಾರದ ಪ್ರೋತ್ಸಾಹಧನ ಏನ್ ಬರುತ್ತಲ್ಲ, 3 ತಿಂಗಳಿಗೆ 4 ತಿಂಗಳಿಗೆ ಒಂದ್ ಬರುತ್ತಲ್ಲ, ಅದು ಕೂಡ ಪ್ರತಿ ತಿಂಗಳಿಗೆ ನಮ್ಮ ಹಾಲು ಉತ್ಪಾದಕರಿಗೆ ಪೇಮೆಂಟ್ ಮುಖಾಂತರ ಹೋದ್ರೆ ಇನ್ನೂ ಬೇಗ ಉತ್ಪಾದಕರಿಗೆ ಹಾಲಿನ ರೇಟ್ ಜಾಸ್ತಿ ಬರ್ತಾ ಇದೆ ಅಂತ ಒಂದು ಭಾವನೆ ಬರುತ್ತೆ. ನಿಮ್ಗೆ 4 ರೂಪಾಯಿ 5 ರೂಪಾಯಿ ದುಡ್ಡು ಬರುತ್ತಲ್ಲ 4 ತಿಂಗಳು 3 ತಿಂಗಳಿಗೆ, ಅದು ನಿಮಗೆ ಹಾಲಿನ ದುಡ್ಡು ಅಂತ ಅನ್ಸ್ತಾನೆ ಇಲ್ಲ, ಏನೋ ಬಂದಿದೆ ಬಿಡು ಬೋನಸ್ ಅನ್ಕೊಂಡಿರ್ತೀರ. ಅದು ಹಾಲಿನ ಪೇಮೆಂಟ್ ಜೊತೆಗೆ ಬಂದ್ರೆ ಓ 40 ರೂಪಾಯಿ 41 ರೂಪಾಯಿ 42 ರೂಪಾಯಿ ರೇಟ್ ಬರ್ತಾ ಇದೆ ನಮಗೆ, ಏನೋ ಒಂದು ಇನ್ನೂ ಹಸುಗಳನ್ನ ಜಾಸ್ತಿ ಕಟ್ಕೋಬಹುದು ಅಂತ ಮಾಡುವಂತ ವ್ಯವಸ್ಥೆ ಆಗುತ್ತೆ ಅನ್ನೋ ಉದ್ದೇಶದಿಂದ ಅದು ಕೂಡ ಸರ್ಕಾರದ ಜೊತೆ ಚಿಂತನೆಯಲ್ಲಿದೆ. ಅದು ಕೂಡ ಇನ್ನೊಂದು ಸ್ವಲ್ಪ ದಿನದಲ್ಲಿ ಚಾಲನೆ ಬಂದೇ ಬರುತ್ತೆ. ಅಧ್ಯಕ್ಷರು ತುಂಬಾ ಗೊತ್ತಲ್ವಾ ನಿಮ್ಗೆಲ್ಲರಿಗೂ ಗೊತ್ತು, ಅವರೆಲ್ಲ MP ಆದವರು, ಅವರ ಯೋಚನೆಗಳೆಲ್ಲ ಏನಿರುತ್ತೆ ಅಂದ್ರೆ ರಾಷ್ಟ್ರ ಮಟ್ಟ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳವಣಿಗೆ ಮಾಡುವಂತ ಯೋಜನೆಯಲ್ಲಿ ಇರ್ತಾರೆ, ರೈತರು ಪರವಾಗೇ ಇರ್ತಾರೆ. ಹಾಗಾಗಿ ನೀವು ಮುಖ್ಯವಾಗಿ ಗುಣಮಟ್ಟದ ಹಾಲನ್ನು ಪೂರೈಸಬೇಕು. ಇನ್ನೊಂದು ಮುಖ್ಯವಾಗಿ ಹೇಳಿದರೆ ರಬ್ಬರ್ ಮ್ಯಾಟು ಮತ್ತೆ ಮಿಲ್ಕಿಂಗ್ ಮಿಷಿನ್ 2 ವರ್ಷದಿಂದ ಯಾರಿಗೂ ಕೊಟ್ಟಿಲ್ಲ. ಯಾಕಂದ್ರೆ ಬೋರ್ಡ್ ಇರಲಿಲ್ಲ, ಎಕ್ಸ್ಟೆನ್ಷನ್ ಬೋರ್ಡ್ ಇತ್ತು, ಟೆಂಡರ್ ಆಗಿರಲಿಲ್ಲ. ಆ ಟೆಂಡರ್ ಆಗಿ ಆಮೇಲೆ ನಿಮಗೆ ಕೊಡ್ಬೇಕಾಗಿರೋಂಥ ರಬ್ಬರ್ ಮ್ಯಾಟ್ ಕಡಿಮೆ ಮಾಡಿದ್ರೆ ಯಥೇಚ್ಛ ಕೊಟ್ಟಿದ್ದೀವಿ. ನಿಮ್ಗೆ ಹಾಲಿನ ರೇಟ್ ಕಡಿಮೆ ಮಾಡ್ಬಿಟ್ಟು ಅಲ್ಲಿ ಆ ದುಡ್ಡನ್ನ ಅಲ್ಲಿ ಉಪಯೋಗಿಸ್ಬಿಟ್ಟು ರಬ್ಬರ್ ಮ್ಯಾಟ್ ಮಿಲ್ಕಿಂಗ್ ಮಿಷಿನ್ ಕೊಡ್ಬೋದಿತ್ತು, ಕೊಡ್ಲಿಲ್ಲ. ಯಾಕಂದ್ರೆ ಹಾಲಿನ ರೇಟ್ ಕಡಿಮೆ ಮಾಡೋದು ಬೇಡ, ಸ್ವಲ್ಪ ಒಕ್ಕೂಟ ಲಾಭಕ್ಕೆ ಬರಲಿ, ಲಾಭಕ್ಕೆ ಬಂದ್ಮೇಲೆ ಅವುಗಳನ್ನ ಟೆಂಡರ್ ಮಾಡ್ಬಿಟ್ಟು ಕೊಡೋಣ ಅಂತ ಮಾಡಿದ್ದಾರೆ. ಅದು ಕೂಡ ಈಗ 40,000 ಮ್ಯಾಟಿಗೆ ಟೆಂಡರ್ ಆಗಿದೆ. ಟೆಂಡರ್ ಓಪನ್ ಆದ್ಮೇಲೆ ಯಾರು L1 ಆಗಿರ್ತಾರೆ, ಕಡಿಮೆ ರೇಟಿಗೆ ರೇಟ್ ಹಾಕಿರ್ತಾರೆ ಟೆಂಡ್ರಲ್ಲಿ, ಅವ್ರನ್ನ ಕರೆದ್ಬಿಟ್ಟು ಕ್ವಾಲಿಟಿ ಟೆಸ್ಟ್ ಮಾಡ್ಬಿಟ್ಟು ಅದನ್ನ ಕೊಡೋಂಥ ವ್ಯವಸ್ಥೆ ಕೂಡ ಮಾಡ್ತೇವೆ. ಅದು ಕೂಡ ಹಾರೋಹಳ್ಳಿ ತಾಲೂಕಿಗೆ ಎಷ್ಟು ಹಾಲು ಉತ್ಪಾದನೆ ಇದೆ ಅದ್ರ ಮೇಲೆ ಮ್ಯಾಟ್ ಡಿವೈಡ್ ಆಗುತ್ತೆ. 40,000 ಮ್ಯಾಟ್ 18 ಲಕ್ಷ ಲೀಟರ್ ಹಾಲಿಗೆ ಡಿವೈಡ್ ಆಗುತ್ತೆ. ಯಾವ ತಾಲೂಕಲ್ಲಿ ಅತಿ ಹೆಚ್ಚು ಹಾಲು ಹಾಕ್ತಾರೆ ಅವ್ರಿಗೆ ಹೋಗುತ್ತೆ. ನಮ್ಮ ತಾಲೂಕಲ್ಲಿ ಹಾಲಿನ ಪ್ರಮಾಣ ಮುಖಾಂತರ ಮ್ಯಾಟ್ ಬರ್ತವೆ. ಆ ಮ್ಯಾಟ್ ಪ್ರಕಾರ ನಿಮಗೆ ನಿಮ್ಮ ಸಂಘಕ್ಕೆ ಎಷ್ಟು ಬರ್ತದೆ ಅಂತ ಕೊಡೋಂಥ ವ್ಯವಸ್ಥೆ ಮಾಡಿ. ಈಗ ನಿಮ್ಮ ಸಂಘದಲ್ಲಿ 150 ಜನ ಹಾಲು ಹಾಕಿರ್ತಾರೆ, ನಿಮಗೆ ಒಂದು 50 ಮ್ಯಾಟ್ ಕೊಡ್ತೀವಿ ಅನ್ಕೊಳ್ಳಿ. ಫಸ್ಟ್ 50 ಮ್ಯಾಟ್ ಈಗ ಕೊಡ್ತೀವಿ, ನೆಕ್ಸ್ಟ್ ಮುಂದಿನ ವರ್ಷಕ್ಕೆ ಆ 50 ಜನ ಬಿಟ್ಟು ಮುಂದೆ ಇನ್ನು ಉಳಿದವ್ರಿಗೆ ಸೆಲೆಕ್ಟ್ ಮಾಡ್ಕೋಬೇಕು. ಈಗ ನಮ್ಗೆ 50 ಮ್ಯಾಟ್ ಬೇಡ ಸರ್ ಬಿಡಿ ಅಂದ್ರೆ ನಿಮ್ಗೆ ನೆಕ್ಸ್ಟ್ ಇನ್ನು ಮುಂದಿನ ವರ್ಷನೂ ಕೂಡ ಕೊಡೋಕ್ಕಾಗಲ್ಲ. ಹಾಗಾಗಿ ಫಸ್ಟು ಪ್ರಿಫರೆನ್ಸ್ ನೀವು ಹೇಗೆ ನಿಮ್ಮ ಆಡಳಿತ ಮಂಡಳಿ ತೀರ್ಮಾನ ಮಾಡ್ತೀರೋ ಆ ಥರ ತೀರ್ಮಾನ ಮಾಡ್ಕೊಳ್ಳಿ. ಫಸ್ಟ್ ಒಂದು 50 ಜನಕ್ಕೆ ಕೊಡಿ, ನೆಕ್ಸ್ಟ್ ಒಂದು 50 ಜನಕ್ಕೆ ಕೊಡಿ, ನೆಕ್ಸ್ಟ್ ಒಂದು 50 ಜನ, 3 ವರ್ಷ ಬಂದ್ಬಿಟ್ಟು 3 ವರ್ಷದಲ್ಲಿ ಎಲ್ಲರಿಗೂ ಕೊಟ್ಟಂಗೆ ಆಗುತ್ತೆ ಮ್ಯಾಟ್ನ. ಆ ಥರ ಯೋಚನೆ ಮಾಡ್ಕೊಳ್ಳಿ, ಆ ಥರ ಯೋಚನೆ ಮಾಡಿ ಮ್ಯಾಟ್ ಡಿಸ್ಟ್ರಿಬ್ಯೂಷನ್ ಮಾಡ್ಕೊಳ್ಳಿ ಮುಖ್ಯವಾಗಿ. ಇನ್ನೊಂದು ಮಿಲ್ಕಿಂಗ್ ಮಿಷಿನ್ ಟೆಂಡರ್ ಆಗಿದೆ. ಮಿಲ್ಕಿಂಗ್ ಮಿಷಿನ್ ಮಾತ್ರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕೊಟ್ಟೇ ಕೊಡ್ತೀವಿ. ಅದು ಪ್ರತಿ ವರ್ಷನೂ ಹಾಗೆ ಮಿಲ್ಕಿಂಗ್ ಮಿಷಿನ್ ಕೂಡ ನಿಮ್ಮ ಸಂಘಕ್ಕೆ ಎಷ್ಟು ಬೇಕೋ ಅಷ್ಟು ಕೊಡ್ತೀವಿ. ಅದು ಕೂಡ ಸಬ್ಸಿಡಿಲೇ ಕೊಡೋದು. ಮಿಲ್ಕಿಂಗ್ ಮಿಷಿನ್ ಮತ್ತು ಮ್ಯಾಟ್ನ ಸಬ್ಸಿಡಿ ಫಿಕ್ಸ್ ಮಾಡ್ತಾರೆ. ರೇಟ್ ಪರ್ಚೇಸ್ ಆದಮೇಲೆ ಅದ್ರ ಮೇಲೆ ಸಬ್ಸಿಡಿ ಫಿಕ್ಸ್ ಮಾಡ್ತಾರೆ. ಆ ಸಬ್ಸಿಡಿಲೇ ಕೊಡುವಂಥ ವ್ಯವಸ್ಥೆ ಕೂಡ ಆಗುತ್ತೆ. ಇನ್ನೊಂದು ಮುಖ್ಯವಾಗಿ ಸೈಲೇಜ್ ಮಿಷಿನ್ ಕೂಡ ಕೊಡ್ತಾ ಇದ್ದೀವಿ. ಸೈಲೇಜ್ ಮಿಷಿನ್ ಅಂದ್ರೆ ಗೊತ್ತಲ್ವ ನಿಮಗೆ? ರಸಮೇವು ಮಾಡ್ತೀವಲ್ಲ, ಯಾರೋ ತಗೊಂಬಂದು ಹಾಕ್ತಾ ಇದ್ರೆ ಗೊತ್ತಾಗುತ್ತೆ. ಮೇವನ್ನ ಕಟ್ ಮಾಡಿಬಿಟ್ಟು, ಏನು ಮೆಕ್ಕೆಜೋಳದ ಮೇವನ್ನ ಕಟ್ ಮಾಡಿಬಿಟ್ಟು ಟೈಟ್ ಗಾಳಿ ಆಡ್ದೇನೆ ಪ್ಯಾಕ್ ಮಾಡಿಬಿಟ್ಟು 10 ದಿನ ಬಿಟ್ಬಿಟ್ಟು ಹಸುಗಳಿಗೆ ಹಾಕಿದ್ರೆ ಅದೇ ರಸಮೇವು ಆಗಿರುತ್ತೆ. ಆ ಮಿಷಿನ್ನ ಮಾಡೋಂಥ ಮಿಷಿನ್ನ 22 ಲಕ್ಷ ರೂಪಾಯಿ ಮಿಷಿನ್, ಅದನ್ನು ಕೂಡ 11 ಲಕ್ಷಕ್ಕೆ ಯಾವ್ದಾರು ಒಂದು ಸಂಘಕ್ಕೆ ಮಾಡೋಂಥ ಸಂಘಗಳಿಗೆ ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಆ ಸಂಘಕ್ಕೆ ಕೊಟ್ಮೇಲೆ ಆ ಸಂಘಕ್ಕೆ ಮಾತ್ರ ಸೀಮಿತ ಇಲ್ಲ, ಅದು ಅಕ್ಕಪಕ್ಕ ಊರವ್ರು ಯಾರಾದರೂ ಕೂಡ ತಮ್ಮ ಮೇವನ್ನ ಬೆಳೆದ್ಮೇಲೆ ತಗೊಂಡು ಹೋಗ್ಬಿಟ್ಟು ಅಲ್ಲಿ ಮಿನಿಮಮ್ ಚಾರ್ಜ್ ಪ್ಯಾಕೇಜಿಂಗ್ಗೆ, ಕರೆಂಟ್ ಬಿಲ್ಲಿಗೆ 1 ರೂಪಾಯಿನ 2 ರೂಪಾಯಿನ ಬರುತ್ತೆ. ಆ ಪೇಮೆಂಟ್ ಮಾಡಿಬಿಟ್ಟು ಎಷ್ಟನ್ನು ಮೇವು ತಗೊಂಡೋಗಿರ್ತೋ ಅಷ್ಟನ್ನು ಪೇಮೆಂಟ್ ಮಾಡಿಬಿಟ್ಟು ಅದನ್ನು ಪ್ಯಾಕ್ ಮಾಡ್ಕೊಂಬಂದು ತಗೊಂಡು ಮನೇಲಿ ಇಟ್ಕೊಂಡ್ರೆ 6 ತಿಂಗಳ ತನಕ ನೀವು ಮೇವನ್ನ ಹಾಕ್ಬೋದು ಹಸುಗಳಿಗೆ. ಒಂದು ಬೇಲ್ ರೆಡಿ ಮಾಡಿದ್ರೆ ಅದಕ್ಕೆ 40ರಿಂದ 45 ಕೆಜಿ ತೂಕ ಇರುತ್ತೆ. ಆ ಬೇಲ್ನ 10 ದಿನ ಇಡಬೇಕು. 10 ದಿನ ಆದಮೇಲೆ ನೀವು ಉಪಯೋಗ ಮಾಡ್ಬೋದು. ಬೇಲ್ ಓಪನ್ ಮಾಡ್ದೇನೆ ಇಟ್ಟರೆ 6 ತಿಂಗಳು ಓಪನ್, 6 ತಿಂಗಳು ಬಿಟ್ಟು ಕೂಡ ಉಪಯೋಗಿಸ್ಬೋದು. ಓಪನ್ ಮಾಡಿದ್ರೆ ಅವತ್ತೇ ಉಪಯೋಗಿಸ್ಬೋದು. ಓಪನ್ ಮಾಡಲಿ ಅಂದ್ರೆ 6 ತಿಂಗಳ ತನಕ. ಈಗ ಅತಿ ಹೆಚ್ಚು ಇದು ಬೇಸಿಗೆಗಾಲದಲ್ಲಿ ಯೂಸ್ ಆಗುತ್ತೆ. ಬೇಸಿಗೆಗಾಲದಲ್ಲಿ ಮೇವಿನ ಅಭಾವ ಇರುತ್ತೆ. ಮೇವಿನ ಅಭಾವ ಇದ್ದಾಗ ಏನಾಗುತ್ತೆ ಅಂದರೆ ನಿಮಗೆ ಮೇವು ಸಿಗಲ್ಲ. ಈ ಥರ ನೀವು ಸೈಲೇಜ್ ಉಪಯೋಗ ಮಾಡ್ಕೊಂಡ್ರೆ ಆ ಬೇಸಿಗೆಗಾಲದಲ್ಲಿ ಯೂಸ್ ಮಾಡ್ಬೋದು. ಸೈಲೇಜ್ ಹಾಕೋದ್ರಿಂದ ಹಸುಗಳು ಮಿನಿಮಮ್ಮು 1ರಿಂದ 1.5 ಲೀಟ್ರಷ್ಟು ಹಾಲು ಜಾಸ್ತಿ ಕೊಡ್ತವೆ. ಯಾಕಂದರೆ ಅದರಲ್ಲಿ ಪೌಷ್ಟಿಕ ಭರಿತ ಏನಿರುತ್ತಲ್ಲ, ಮೇವಿನಲ್ಲಿರುವಂಥ ಪೋಷಕಾಂಶ ಬ್ಯಾಕ್ಟೀರಿಯಾ ಜೊತೆ ಮಲ್ಟಿಪ್ಲಿಕೇಶನ್ ಆಗಿ ಪೋಷಕಾಂಶ ಜಾಸ್ತಿ ಆಗೋದ್ರಿಂದ ನೀವು ಕೊಟ್ಟಂಥ ಮೇವು ಚೆನ್ನಾಗಿ ಜೀರ್ಣಕ್ರಿಯೆಯಾಗಿ ನಿಮ್ಮ ಹಸುಗಳು ಕೂಡ ಮಿನಿಮಮ್ ಅರ್ಧದಿಂದ 1 ಲೀಟರ್ ಹಾಲು ಜಾಸ್ತಿ ಕೊಡ್ತವೆ ಸೈಲೇಜ್ ಹಾಕೋದು. ನೀವು ಯಾರೋ ಸೈಲೇಜ್ ಬಳಸ್ತಾ ಇದ್ರೆ ನಿಮ್ಗೆ ಗೊತ್ತಾಗಿರುತ್ತೆ, ಬಟ್ ಆ ಸೈಲೇಜ್ ಬಳಸ್ತಾ ಇರೋರು ಹೇಳ್ತಾ ಇರೋದು. ಅದು ಕೂಡ ಮುಂದಿನ ದಿನಗಳಲ್ಲಿ ಸೈಲೇಜ್ ಮಿಷಿನ್ ಕೂಡ ಪರ್ಚೇಸ್ಗೆ ಹೋಗಿದೆ, ನಾವು ಕೊಡೋಂಥ ವ್ಯವಸ್ಥೆ ಮಾಡ್ತೀವಿ. ನಿಮ್ಮ ಸಂಘ ಕೊಟ್ಟರೆ ಉಪಯೋಗ, ನಿಮ್ಮ ಸಂಘಕ್ಕೆ ಕೊಡದೆ ಪಕ್ಕದ ಸಂಘ ಕೊಟ್ಟಿರ್ತೀವಿ, ನೀವು ಅದನ್ನ ಅಲ್ಲೇ ಉಪಯೋಗ ತಗೋಬೋದು, ಏನು ತೊಂದರೆ ಇಲ್ಲ. ಸೈಲೇಜ್ ಮಿಷಿನ್ ಕೂಡ ಕೊಡೋಂಥ ವ್ಯವಸ್ಥೆ ಮಾಡ್ತೀವಿ. ಗೊತ್ತಿರೋದೆ 3-5 ಫ್ಯಾಟ್ ಬರಬೇಕು, 8-5 SNF ಬಂದರೆ ನಿಮ್ಗೆ 5 ರೂಪಾಯಿ ದುಡ್ಡು ಬರುತ್ತೆ. ಅದಕ್ಕಿಂತ ಕಡಿಮೆ ಬಂದರೆ 5 ರೂಪಾಯಿ ದುಡ್ಡು ಬರೋಲ್ಲ. ನೀವು ಗುಣಮಟ್ಟನ ಅತಿ ಹೆಚ್ಚು ಗುಣಮಟ್ಟ ಅಂತ ಕೊಡುವಂಥ ವ್ಯವಸ್ಥೆ ಮಾಡಬೇಕು. ಮುಖ್ಯವಾಗಿ ನೀವು ಡೈರಿಲಿ ಕೊಡುವಂಥ ಮಿನರಲ್ ಮಿಕ್ಸರ್, ಏನು ಖನಿಜ ಮಿಶ್ರಣ ಅಂತ ಹೇಳ್ತೀವಲ್ಲ, ಆ ಮಿನರಲ್ ಮಿಕ್ಸರ್ನ ತಪ್ಪದೇ ಆಗಿ ಎಲ್ಲರೂ ಪ್ರತಿ ಹಸುಗಳಿಗೆ 50 ಗ್ರಾಮ್ ಬೆಳಗ್ಗೆ, 50 ಗ್ರಾಮ್ ಸಂಜೆ ಹಾಕಲೇಬೇಕು. ಏನಕ್ಕೆ ಮಿನರಲ್ ಮಿಕ್ಸರ್ ಹಾಕಬೇಕು? ಮಿನರಲ್ ಮಿಕ್ಸರಲ್ಲಿ ಯಾರೋ ನೀವು ಪ್ಯಾಕೆಟ್ ತಗೊಂಡು ಹೋಗಿ ಓದಿದರೆ ಗೊತ್ತಾಗುತ್ತೆ, ಅದರಲ್ಲಿ 5 ಖನಿಜ ಮಿಶ್ರಣಗಳು ಇರ್ತವೆ. ಕ್ಯಾಲ್ಸಿಯಂ ಇರುತ್ತೆ, ಫಾಸ್ಫರಸ್ ಇರುತ್ತೆ, ಮೆಗ್ನೀಷಿಯಂ ಇರುತ್ತೆ, ಕ್ರೋಮಿಯಂ ಇರುತ್ತೆ, ಜಿಂಕ್ ಇರುತ್ತೆ. ಈ 5 ಪದಾರ್ಥಗಳ ಕೆಲಸ ಏನಂದ್ರೆ ಹಸುಗಳಿಗೆ ಮೂಳೆ ಚೆನ್ನಾಗಿ ಬೆಳವಣಿಗೆ ಆಗಬೇಕು. ಹಾಲಿನಲ್ಲಿ ಏನಾಗಿರುತ್ತೆ, ಕ್ಯಾಲ್ಸಿಯಮು ಹೊರಗಡೆ ಬರ್ತಾ ಇರುತ್ತೆ. ಹಸುಗಳಿಗೆ ಕ್ಯಾಲ್ಸಿಯಂ ಬೇಕು. ಕ್ಯಾಲ್ಸಿಯಂ ಹಾಲಿನ ಮುಖಾಂತರ ಕೊಟ್ಟಾಗ ಹಸುಗಳು ಕ್ಯಾಲ್ಸಿಯಂ ಉತ್ಪತ್ತಿ ಮಾಡೋಕ್ಕಾಗಲ್ಲ. ಅದಕ್ಕಾಗಿ ಕ್ಯಾಲ್ಸಿಯಮು ಫಾಸ್ಫರಸ್ಸು ಮಿನರಲ್ ಮಿಕ್ಸರಲ್ಲಿ ಇರುತ್ತೆ. ಇನ್ನು ಹಸುಗಳು ಬಂಜೆತನ ಪಡೆದಿರ್ತವೆ, ಫಲ ನಿಲ್ತಾ ಇರಲ್ಲ ಅಂದಾಗ ಅದಕ್ಕೆ ಜಿಂಕು ಕ್ರೋಮಿಯಂ ಬೇಕಾಗಿರುತ್ತೆ. ಸರಿಯಾಗಿ ಹಸುಗಳು ಫಲಕ್ಕೆ ಬರಬೇಕು, ಫಲ ನಿಲ್ಲಬೇಕು, ಈಟಿಗೆ ಬಂದಾಗ ಮೊಟ್ಟೆ ಹೊಡಿಬೇಕು ಅಂದಾಗ ಜಿಂಕು ಕ್ರೋಮಿಯಂ ಬೇಕಾಗಿರುತ್ತೆ. ಆ ಪದಾರ್ಥ ಕೂಡ ಮಿನರಲ್ ಮಿಕ್ಸರ್ ಇರುತ್ತೆ. ಹಾಗಾಗಿ ನೀವು ಹಸುಗಳಿಗೆ ಯಾರು ಮಿನರಲ್ ಮಿಕ್ಸರ್ ತಪ್ಪದೆ 50 ಗ್ರಾಮ್ ಬೆಳಗ್ಗೆ 50 ಗ್ರಾಮ್ ಸಂಜೆ ಹಾಕ್ತೀರಾ, ಹಸುಗಳು ಫಲ ನಿಲ್ಲದೆ ಇರುವಂಥ ಸಮಸ್ಯೆ ಇರಲ್ಲ, ಆಮೇಲೆ ಡಿಗ್ರಿ ಬರೋಂಥ ಸಮಸ್ಯೆ ಇರಲ್ಲ, ಹಸುಗಳ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಇದು ಮುಖ್ಯವಾಗಿ ಹಾಕಬೇಕು. ಎರಡನೇದು ಇನ್ನೊಂದು ಗೋದಾರ ಶಕ್ತಿ ಕ್ಷೀರ ಸಮೃದ್ಧಿ ಅಂತ ಕೊಡ್ತೀವಿ. ಅದು ಅದರಲ್ಲಿ ಏನಿರುತ್ತೆ ಅಂದರೆ ಬೈಪಾಸ್ ಫ್ಯಾಟ್ ಇರುತ್ತೆ. ಬೈಪಾಸ್ ಫ್ಯಾಟ್ನ ಉಪಯೋಗ ಏನು ಅಂದರೆ ಅದು ಎಲ್ಲ ಹೊಟ್ಟೆಗಳನ್ನು ಬಿಟ್ಬಿಟ್ಟು ಬೈಪಾಸ್ ಆಗ್ಬಿಟ್ಟು ಕರಳಿ ಹೋಗುತ್ತೆ ಹಸುವಿನಲ್ಲಿ. ಹಸುಗಳು ಫಲ ಇದ್ದಾಗ ಕೊಡಬೇಕು. ಏನಕ್ಕೆ ಫಲ ಇದ್ದಾಗ ಕೊಡಬೇಕು ಅಂದ್ರೆ, ಹಸುಗಳು ಕರು ಹಾಕೋಕ್ಕಿಂತ ಒಂದು ತಿಂಗಳು ಮುಂಚೆ, ಕರು ಹಾಕಿದ್ಮೇಲೆ ಒಂದು ತಿಂಗಳು, ಈ 2 ತಿಂಗಳಲ್ಲಿ ಗೋದಾರ್ ಶಕ್ತಿ ಅಥವಾ ಕ್ಷೀರ ಸಮೃದ್ಧಿನ ನೀವು ಹಸುಗಳಿಗೆ ತಪ್ಪದೇ ಆಗಿ 100 ಗ್ರಾಮ್ ಕೊಡಬೇಕು. ಏನಾಗುತ್ತೆ ಅಂದ್ರೆ, ಕರು ಬೆಳವಣಿಗೆ ಲಾಸ್ಟ್ 3 ತಿಂಗಳಲ್ಲಿ ಜಾಸ್ತಿ ಇರುತ್ತೆ. ಕರು ಸ್ಟಾರ್ಟಿಂಗ್ ಬೆಳವಣಿಗೆಯಲ್ಲಿ ಒಂದು 200 ಗ್ರಾಮ್ ಇದ್ರೆ ಲಾಸ್ಟ್ ಬೆಳವಣಿಗೆ ಟೈಮಲ್ಲಿ 20ರಿಂದ 25 ಕೆಜಿ, 30 ಕೆಜಿ ತೂಕ ಆಗಿರುತ್ತೆ. ಆ 20 ಕೆಜಿ 25 ಕೆಜಿ ತೂಕ ಜಾಸ್ತಿ ಆದಾಗ ಹೊಟ್ಟೆ ಗಾತ್ರ ಚಿಕ್ಕದಾಗಿರುತ್ತೆ. ಅವಾಗ ಹಸುಗಳು ಸರಿಯಾಗಿ ಮೇವು ತಿನ್ನಕ್ಕಾಗಲ್ಲ, ನಿಶಕ್ತಿ ಆಗ್ತವೆ, ರಕ್ತದಲ್ಲಿ ಶಕ್ತಿ ಅಂಶ ಕಡಿಮೆ ಆಗುತ್ತೆ. ಆ ಕಾರಣದಿಂದ ಏನಾಗುತ್ತೆ ಅಂದ್ರೆ, ಹಸುಗಳಿಗೆ ಕರು ಹಾಕಿದ ತಕ್ಷಣ ನಿಶಕ್ತಿಯಾಗಿ ಮಲಗೋದು, ಕ್ಯಾಲ್ಸಿಯಂ ಕಡಿಮೆ ಆಗಿ ಮಲಗೋದು, ನಿಶಕ್ತಿಯಾಗಿ ಮಲಗೋದು, ಸತ್ತೆ ಬೀಳದೆ ಇರೋದು, ಈ ತರ ಎಲ್ಲ ಸಮಸ್ಯೆಗಳಿರ್ತವೆ. ಆ ಸಮಸ್ಯೆಗಳ ಬಗೆಹರಿಸ್ಬೇಕು ಅಂದ್ರೆ ನಾವು ಕೊಡೋಂಥ ಗೋದಾರ್ ಶಕ್ತಿಲಿ ಬೈಪಾಸ್ ಫ್ಯಾಟ್ ಇರುತ್ತೆ, ಹೊಟ್ಟೆಗೆ ಸರಿಯಾಗಿ ಹೋಗಿ ಜೀರ್ಣಕ್ರಿಯೆಗೆ ಹೆಲ್ಪ್ ಆಗುತ್ತೆ. ಆದ್ರಿಂದ ನೀವು ಗೋದಾರ್ ಶಕ್ತಿನ ತಪ್ಪದೇ ಆಗಿ ತುಂಬ ಫಲ ಇದ್ದಾಗ ಕರು ಹಾಕಿದ ತಕ್ಷಣ ಕಂಪಲ್ಸರಿಯಾಗಿ 100 ಗ್ರಾಮ್ ಕೊಡಬೇಕು. ಈ ಕೊಟ್ಟಂತ ಪದಾರ್ಥಗಳು ನೀವು ಗೋದಾರ್ ಶಕ್ತಿನ ಬೇಕಾದ್ರೆ ಒಂದು 2 ಹಸು ಫಲ ಇದ್ದಾಗ ಒಂದಕ್ಕೆ ಗೋದಾರ್ ಶಕ್ತಿ ಹಾಕಿ, ಒಂದಕ್ಕೆ ಹಾಕ್ಬೇಡಿ. ಕರು ಹಾಕಿದ್ಮೇಲೆ ಬೆಳವಣಿಗೆ ನೋಡಿ, ಕರು ಹಾಕಿದಂತಲ್ಲಿ ಫ್ಯಾಟ್ ಕೂಡ ಜಾಸ್ತಿ ಆಗುತ್ತೆ, ಹಾಲಿನ ಇಳುವರಿ ಕೂಡ 3ರಿಂದ 4 ತಿಂಗಳ ತನಕ ಕೊಡುತ್ತೆ, ಆಮೇಲೆ ಸತ್ತೆ ಕೂಡ ಕ್ಲೀನಾಗಿ ಬೀಳುತ್ತೆ. ಅದೇ ನೀವು ಗೋದಾರ್ ಶಕ್ತಿ ಕೊಟ್ಟಿಲ್ಲ ಅಂದ್ರೆ ಈ ತರ ಸಮಸ್ಯೆಗಳೆಲ್ಲ ಹಸುಗಳಿಗೆ ಕಾಣ್ತಾ ಹೋಗ್ತವೆ. ಹಾಗಾಗಿ ಮತ್ತೆ ನಮಗೇನಾದ್ರು ಹೊಟ್ಟೆ ಸಡ್ಡಿಲ್ಲ ಅಂದ್ರೆ ಏನ್ ಮಾಡ್ತೀವಿ, ಸೋಡಾ ಕುಡಿತೀವಿ, ಇಲ್ಲ ಬಾಳ್ ತಿಂದ್ವಿ ಅಂದ್ರೆ ಏನ್ ಮಾಡ್ತೀವಿ, ಸೋಡಾ ಕುಡಿತೀವಿ, ಇಲ್ಲ ಅಂದ್ರೆ ಸ್ಪ್ರೈಟ್ ಕುಡಿತೀವಿ, ಇಲ್ಲ ನಿಂಬೆಹಣ್ಣು ಅಡಿಗೆ ಸೋಡಾ ಇಟ್ಕೊಂಡು ಸ್ವಲ್ಪ ಅಡಿಗೆ ಸೋಡಾ ಕುಡಿತೀವಿ. ಬಟ್ ಹಸುಗಳು ಕೇಳ್ತಾವ ನಿಮಗೆ ನಂಗೆ ಹೊಟ್ಟೆ ಕೆಟ್ಟೋಗಿದೆ ಅಂತ? ಕೇಳಲ್ಲ, ಬಟ್ ತೋರಿಸ್ತವೆ. ಹೇಗ್ ತೋರಿಸ್ತವೆ? ಎಲ್ಲ ಸೆಗಣಿಲಿ ಅಂಟಂಟಂಟ ಬರುತ್ತೆ. ಇದೆಲ್ಲ ಲಕ್ಷಣಗಳೇನಂದ್ರೆ ಹಸುಗಳಿಗೆ ಹೊಟ್ಟೆಯಲ್ಲಿ ಹುಳಿಯಾಗಿದೆ, ಅಸಿಡೋಸಿಸ್ ಆಗಿದೆ ಅಂತ, ಗ್ಯಾಸ್ ಆಗಿದೆ ಅಂತ. 4 ದಿನ ಬಿಟ್ಟು ಮತ್ತೆ ಒಂದು 50 ಗ್ರಾಮ್ ಅಡಿಗೆ ಸೋಡಾನ ನೀರಲ್ಲಿ ಹಾಕಿ ಕುಡಿಸ್ಬೇಕು. ಅದೇ ರೀತಿ ವಾರದಲ್ಲಿ 2 ಸಲ ಅಡಿಗೆ ಸೋಡಾನ ಒಂದ್ ಸ್ವಲ್ಪ ಉಗುರು ಬೆಚ್ಚ ನೀರಲ್ಲಿ ಹಾಕ್ಬಿಟ್ಟು ಕುಡಿಸ್ಬೇಕು. ಆ ಥರ ಕುಡಿಸೋದ್ರಿಂದ ನಿಮ್ಮ ಹಸುವಿನ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ, ಜೀರ್ಣಕ್ರಿಯೆ ಚೆನ್ನಾಗಿರುತ್ತೆ, ಹಾಲಿನ ಇಳುವರಿ ಕೂಡ ಚೆನ್ನಾಗಿ ಕೊಡುತ್ತೆ. ಇನ್ನೊಂದು ಮುಖ್ಯವಾಗಿ ನೀರು. ಹಸುಗಳಿಗೆ ನೀವೇನ್ ಮಾಡ್ತೀರಾ, 2 ಸರಿ ನೀರು ಕೊಡ್ತೀರಾ. ಹಸುಗಳಿಗೆ 2ರಿಂದ 3 ಸರಿ ನೀರು ಕುಡಿಸ್ಬೇಕು. ಅದು ನೀರಿನ ಪ್ರಮಾಣ ಅದು ಎಷ್ಟು ಕುಡಿಯುತ್ತೆ ಅಷ್ಟು ಕುಡಿಸಿ. ರಾತ್ರಿ ಒಂದ್ ಟೈಮು ನೀವು ಬೇಕಾದ್ರೆ ಪರೀಕ್ಷೆ ಮಾಡಿ ನೋಡಿ, ನಿಮ್ಮ ಹಸುಗಳಿಗೆ ರಾತ್ರಿ ಮಲಗೋಕ್ಕಿಂತ ಮುಂಚೆ ಒಂದ್ಸರಿ ಒಂದ್ ನೀರು ಕುಡಿಸಿ. ನೀರು ಕುಡಿಸಿದಾಗ ಏನಾಗುತ್ತೆ, ರಾತ್ರಿ ಹಸುಗಳಿಗೆ ಜೀರ್ಣಕ್ರಿಯೆ ಎಲ್ಲ ಏನು ಯಾವುದೇ ಟೆನ್ಷನ್ ಇರಲ್ಲ, ಮಲಗೋದಂತೆ ಕೆಲಸ ಇರುತ್ತೆ. ಅವಾಗ ನೀರು ಚೆನ್ನಾಗಿ ಕುಡಿಸಿದಾಗ ಹಸುವಿನ ಜೀರ್ಣಕ್ರಿಯೆ ಜಾಸ್ತಿ ಆಗ್ಬಿಟ್ಟು ಹಾಲಿನ ಇಳುವರಿ ಕೂಡ ಜಾಸ್ತಿ ಕೊಡ್ತದೆ. ಹಾಗಾಗಿ ನೀರು ಕುಡಿ. ಇನ್ನೊಂದು ಮುಖ್ಯವಾಗಿ ಫೀಡು. ಏನು ನೀವು ಫೀಡ್ ಕೊಡ್ತೀರಲ್ಲ, ಕೊಡೋಂಥ ಫೀಡ್ನ ಒಣ ಫೀಡೇ ಕೊಡ್ಬೇಕು. ಕೊಡಬಾರ್ದು. ಫೀಡ್ ಮಾಡುವಾಗ ಫೀಡಿಗೆ ಬೆಲ್ಲದ ಬೈ ಪ್ರಾಡಕ್ಟ್ಸ್ ಏನು ಮೊಲಾಸಿಸ್ ಅಂತೀವಲ್ಲ ಅದನ್ನ ಸ್ಪ್ರೇ ಮಾಡಿರ್ತೀವಿ. ನೀರಲ್ಲಿ ಮಿಕ್ಸ್ ಮಾಡಿದಾಗ ಹುಳಿ ಆಗುತ್ತೆ, ಹುಳಿ ಆದಾಗ ಜೀರ್ಣಕ್ರಿಯೆ ಕುಂಠಿತ ಆಗುತ್ತೆ. ಅದೇ ತರ ನೀವು ಫೀಡನ್ನು ಕೊಟ್ಟಾಗ ಏನಾಗುತ್ತೆ, ಫೀಡ್ ಒಣ ಫೀಡ ಕೊಟ್ಟಾಗ ಹಸು ತನ್ನ ಬಾಯಲ್ಲಿ ಜೊಲ್ಲಲ್ಲಿ ಮಿಕ್ಸ್ ಮಾಡ್ಬಿಟ್ಟು ತಿಂದಾಗ ಏನಾಗುತ್ತೆ, ನಾವೇನೇ ತಿನ್ಬೇಕಾದ್ರೆ ಏನ್ ಹೇಳ್ತೀವಿ, ಚೆನ್ನಾಗಿ ಅಗದ್ಬಿಟ್ಟು ತಿನ್ನಿ ಅಂತ ಹೇಳ್ತೀವಿ. ಡಾಕ್ಟರ್ ಹತ್ರ ಹೋದಾಗ ಏನೇ ತಿನ್ಬೇಕು ಅಂದ್ರೆ ಚೆನ್ನಾಗಿ ಅಗದ್ಬಿಟ್ಟು ತಿನ್ನಿ ಅಂತ ಹೇಳ್ತೀವಿ. ಬಟ್ ಹಸುಗಳು ಕೂಡ ಚೆನ್ನಾಗಿ ಅಗದ್ಬಿಟ್ಟು ತಿಂದಾಗ ಮೆಲುಕಾಡಂತ ಪ್ರಮಾಣ ಜಾಸ್ತಿ ಆಗ್ಬಿಟ್ಟು ಕೊಟ್ಟಂತ ಮೇವು ಫೀಡು ಎಲ್ಲ ವೇಸ್ಟ್ ಆಗದೇನೆ ಉಪಯೋಗ ಆಗುತ್ತೆ ಹಸುಗಳಿಗೆ. ಹಾಗಾಗಿ ಒಣ ಫೀಡ್ನ ಕೊಡುವಂತ ವ್ಯವಸ್ಥೆ ಮಾಡಿ. ಇನ್ನೊಂದು ಮುಖ್ಯವಾಗಿ ಹೋಟೆಲ್ ವೇಸ್ಟ್, ಅನ್ನ ಆಯ್ತು, ನಿಮ್ಮ ಮನೇಲಿ ಉಳಿದಿರುವಂತ ಅನ್ನ ಮುದ್ದೆ ಹಾಕಿ, ಏನು 3 ಜನ 4 ಜನ ಊಟ ಮಾಡಿದ್ದು ಅದು ಉಳಿದಿರೋದು ಹಾಕಿ. ಎಲ್ಲೋ ಫಂಕ್ಷನ್ ಆಗಿದೆ ಅಂದ್ಬಿಟ್ಟು ಸ್ವೀಟ್ ಕೊಟ್ಟಿರ್ತಾರೆ, ಹೋಟ್ಲ್ ವೇಸ್ಟ್ ಅನ್ನ ಕೊಟ್ಟಿರ್ತಾರೆ, ಅವೆಲ್ಲ ತಿಂದರೆ ಹಸುಗಳಲ್ಲಿ ಅನ್ನ ಮತ್ತೆ ಸ್ವೀಟ್ ಜೀರ್ಣಿಸ್ಕೊಳ್ಳೋಂಥ ಶಕ್ತಿ ಇರಲ್ಲ. ಹುಲಿಗಳಿಗೆ ಹೆಂಗೆ ಮಾಂಸನೇ ಬೇಕು, ಹುಳುಗಳು ಏನಾದ್ರು ಮೇವು ಕೊಟ್ಟರೆ ತಿಂದು ಜೀರ್ಣಿಸ್ಕೊಳಕ್ಕಾಗಲ್ಲ, ಯಾಕಂದ್ರೆ ಅದರಲ್ಲಿ ಜೀರ್ಣ ಕ್ರಿಯೆ ಮಾಡ್ಕೊಳ್ಳೋಂಥ ಎಂಜೈಮ್ಗಳಿರಲ್ಲ. ಅದೇ ರೀತಿ ಹಸುಗಳಿಗೆ ಬೇರೆ ಪದಾರ್ಥಗಳ ಮೇವು ಬಿಟ್ಟು ಬೇರೆ ಪದಾರ್ಥ ಕೊಟ್ಟರೆ ಜೀರ್ಣ ಮಾಡ್ಕೊಳ್ಳೋಂಥ ಶಕ್ತಿ ಇರಲ್ಲ. ಹಾಗಾಗಿ ನೀವು ಹೋಟೆಲ್ ವೇಸ್ಟು ಕಲ್ಗಚ್ಚನ್ನು ಕೊಡೋಂಥ ವ್ಯವಸ್ಥೆನ ನಿಲ್ಲಿಸ್ಬೇಕು ಹಸುಗಳಿಗೆ ಮುಖ್ಯವಾಗಿ. ಈ ರೀತಿ ನೀವು ವೈಜ್ಞಾನಿಕವಾಗಿ ಹಸುಗಳನ್ನು ಸಾಕಾಣಿಕೆ ಮಾಡಿದ್ದೆ ಆದರೆ ನಿಮ್ಮದು ಡಿಗ್ರಿ ಮತ್ತು ಫ್ಯಾಟು ಸಮಸ್ಯೆ ಇರೋದಿಲ್ಲ. ಇನ್ನೂ ಒಂದು ಮುಖ್ಯವಾಗಿ ಇದನ್ನು ಮೀರಿ ನಾ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದೀನಿ ಸರ್, ಇನ್ನೂ ನಮ್ಮದು ಡಿಗ್ರಿ ಬರ್ತಾ ಇಲ್ಲ, ಇನ್ನೂ ಫ್ಯಾಟ್ ಜಾಸ್ತಿ ಬರಬೇಕು ಅಂದರೆ ನೀವು ಯಾವುದಾದ್ರೂ ಅಡುಗೆ ಎಣ್ಣೆನ ಹಸುಗಳಿಗೆ ಒಂದು 100 ml ಅಷ್ಟು ಕುಡಿಸ್ಬೋದು. ಕಡಲೆಕಾಯಿ ಎಣ್ಣೆ ಆಯಿತು, ಪಾಮ್ ಆಯಿಲ್ ಎಣ್ಣೆ ಆಯಿತು, ಯಾವ್ದಾದ್ರು ಎಣ್ಣೆನ ನೀವು ಅತಿ ಹೆಚ್ಚು ಹಾಲು ಕೊಡೋಂಥ ಹಸುಗಳಿಗೆ, ನಾನು ಹೇಳ್ತಾ ಇರೋದು ಒಂದು ದಿನಕ್ಕೆ 20 ಲೀಟ್ರ್ 25 ಲೀಟ್ರ್ ಕೊಡುತ್ತೆ ಅಂದರೆ ಆ ಅಂತ ಹಸುಗಳಿಗೆ ನೀವು ಪಾಮ್ ಆಯಿಲ್ ಎಣ್ಣೆ, ಅದೇ ಕಡಿಮೆ ರೇಟಿಗೆ ಸಿಗೋದು, ಪಾಮ್ ಆಯಿಲ್ ಎಣ್ಣೆ ಡೈಲಿ 100ರಿಂದ 150 ml ಹಾಕಿ ನಿಮ್ಮ ಹಾಲಿನ ಇಳುವರಿ ಕೂಡ ಜಾಸ್ತಿ ಆಗುತ್ತೆ, ನಿಮ್ಮ ಹಸುಗಳ ನಿಶಕ್ತಿ ಕೂಡ ಜಾಸ್ತಿ ಇರಲ್ಲ, ಹಾಲಿನ ಪ್ರಮಾಣ ಕೂಡ ಜಾಸ್ತಿ ಕೊಡ್ತವೆ. ಸಾಕಾಣಿಕೆ ಮಾಡಿದ್ದೆ ಆದರೆ ನಿಮ್ಮದು ಕೂಡ ಉತ್ತಮವಾದ ಫ್ಯಾಟ್ ಬರುತ್ತೆ. ನಿಮಗೆ ಗೊತ್ತು 3 5 ಫ್ಯಾಟಿಗೆ ಎಷ್ಟಿದೆ ರೇಟು? 35 ರೂಪಾಯಿ ಇದೆ. ಅದೇ 4 1 ಫ್ಯಾಟ್ ಇದ್ರೆ 36 ರೂಪಾಯಿ 38 ಪೈಸೆ ಇದೆ. ಒಂದು 5 ಫ್ಯಾಟ್ ಜಾಸ್ತಿ ಆದರೆ ನಿಮ್ಗೆ 1 ರೂಪಾಯಿ 23 ಪೈಸೆ ರೇಟ್ ಜಾಸ್ತಿ ಆಗುತ್ತೆ, ಅದು 1 ಲೀಟ್ರಿಗೆ. ಅದೇ ನೀವು ಒಂದು 10 ಲೀಟ್ರ್ ಹಾಕಿದ್ರೆ 12 ರೂಪಾಯಿ ರೇಟ್ ಜಾಸ್ತಿ ಆಗುತ್ತೆ. 12 ರೂಪಾಯಿ ರೇಟ್ ನೀವು ಇಲ್ಲಿ ಬೋನಸ್ ತಗೊಳಕ್ಕಿಂತ ಅಲ್ಲೇ ತಗೋಬೋದು. ಆ ಮುಖ್ಯವಾಗಿ ಬೆಂಗಳೂರು ಹಾಲು ಒಕ್ಕೂಟದಿಂದ ಈಗ ಎಲ್ಲ ಪ್ರತಿಭಾ ಪುರಸ್ಕಾರಕ್ಕೆ ಅರ್ಜಿ ಕರೆದಿದ್ದಾರೆ. ನಿಮ್ಮ ಮಕ್ಕಳುಗಳು ಯಾರಾದರೂ SLC pass ಆಗ್ಬಿಟ್ಟು PUC join ಆಗಿದ್ರೆ, PUC pass ಆಗ್ಬಿಟ್ಟು ಡಿಗ್ರಿ ಜಾಯ್ನ್ ಆಗಿದ್ರೆ, ಇಲ್ಲ ಡಿಗ್ರಿ ಪಾಸ್ ಮಾಡ್ಬಿಟ್ಟು PhD join ಆಗಿದ್ರೆ, ಇಲ್ಲ ಬೇರೆ ದೇಶದಲ್ಲಿ ಓದ್ತಾ ಇದ್ರೆ, ಇಲ್ಲ ಬೇರೆ ಏನಾದ್ರು ಡಾಕ್ಟರ್ ಕೋರ್ಸ್ ಮಾಡ್ತಾ ಇದ್ರೆ ಅವ್ರಿಗೆಲ್ಲರಿಗೂ ಪ್ರತಿಭಾ ಪುರಸ್ಕಾರಕ್ಕೆ ಅರ್ಜಿ ಕರೆದಿದ್ದೀವಿ. ಕಾರ್ಯದರ್ಶಿ ಹತ್ರ ಅರ್ಜಿ ಇರುತ್ತೆ, ಅದಕ್ಕೆ ಬೇಕಾಗಿರೋಂಥ ದಾಖಲಾತಿಗಳನ್ನು ಸಲ್ಲಿಸಿ ನೀವು ಕೂಡ ನಿಮ್ಮ ಮಕ್ಕಳಿಗೆ ಏನೋ ಒಂದು ಮಕ್ಕಳಿಗೆ ನಾವು ಕೊಡೋಂಥ ಪ್ರೋತ್ಸಾಹಧನ ಉತ್ತಮ ಅಲ್ಲ, ಅವ್ರಿಗೆ ಪ್ರೋತ್ಸಾಹ ಮಾಡೋದು ಉತ್ತಮ. ನಾವು ಕೊಡೋಂಥ ದುಡ್ಡು ನಿಮ್ಮ ಹತ್ರ ಎಲ್ಲೋ ಒಂದಿನ ಖರ್ಚಿನಲ್ಲಿ ಇರುತ್ತೆ ಆ ದುಡ್ಡು, ಬಟ್ ಅವ್ರಿಗೆ ನಾವಲ್ಲಿ ಕರೆದ್ಬಿಟ್ಟು ಸನ್ಮಾನ ಮಾಡ್ಕೊಡ್ತೀವಲ್ಲ, ಅವ್ರಿಗೆ ಒಂದು ಉತ್ತೇಜನ, ನಾವು ಚೆನ್ನಾಗಿ ಓದ್ಬೇಕಪ್ಪ, ನಾವು ಆಲ್ ಇಂಡಿಯಾದಲ್ಲಿ ಪ್ರೋತ್ಸಾಹ ಕೊಟ್ಟಿದ್ರು ನಮಗೆ ಅಂತ ಒಂದು ಉತ್ತೇಜನದ ಮುಖಾಂತರ ಇರುತ್ತೆ. ಹಾಗಾಗಿ ಇದನ್ನು ಬಳಸ್ಕೊಂತ ಹೇಳಿ ಇಲ್ಲಿ ಕರೆಸ್ಬಿಟ್ಟು ನಾನು ಮಾತಾಡೋ ಅವಕಾಶ ಕೊಟ್ಟು ನಿಮ್ಗೆಲ್ಲರೂ ವಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ.
ಕಾರ್ಯಕ್ರಮದ ಔಚಿತ್ಯವನ್ನ ಕುರಿತು ನಿಮ್ಮೆಲ್ಲರಿಗೂ ಎರಡು ಸಲಹೆಗಳನ್ನು ನೀಡಿದಂತಹ ಶ್ರೀ ಡಾಕ್ಟರ್ ರಾಕೇಶ್ ಅಡಿಗಾರ್ ಅವರು, ಉಪ ವ್ಯವಸ್ಥಾಪಕರು, ಬೆಂಗಳೂರು ಸಹಕಾರ ಹಾಲು ಒಕ್ಕೂಟ. ಮಿತ್ರರೇ, ಹಾಲು ಉತ್ಪಾದಕರೇ, ಇಲ್ಲಿ ಇವರು ಎರಡು ವಿಚಾರಗಳನ್ನ ಹೇಳಿದ್ರು. ನಾವು ಈಗಾಗಲೇ ನಮ್ಮಲ್ಲಿ ಈಗ ಸಾಕಷ್ಟು ಪ್ರಮಾಣದ ಮೇವಿದೆ, ಸೀಮೆ ಹುಲ್ಲು ಬೆಳೆದಿದೆ, ಹೊಲದಲ್ಲಿ ಇನ್ನೇನು ಜೋಳ ಬರುತ್ತೆ. ಶೈಲಜ್ ಅಂತ ಹೇಳಿದ್ರು. ಶೈಲಜ್ ನಮ್ಮ ಭಾಗದಲ್ಲಿ ಯಾರು ಅದನ್ನ ನಾವು ರೂಢಿ ಮಾಡ್ಕೊಂಡಿಲ್ಲ. ಶೈಲಜ್ ಅಂದ್ರೆ ಏನಪ್ಪಾ ಅಂದ್ರೆ ಈ ಮುಳ್ಳಷ್ಟೆಯನ್ನ ಹಣ್ಣು ಮಾಡ್ದಂಗೆ, ಮುಳ್ಳಷ್ಟೆಯನ್ನ ಕಿತ್ಕೊಬಂದು ಅಥವಾ ಇದು ಬಾಳೆಕಾಯಿನ ಕಿತ್ಕೊಬಂದು ಗಾಳಿ ಆಡದಿರೋ ತಾವು ಇಟ್ಟು ಒಂದ್ ವಾರ ಆದ್ಮೇಲೆ ಹೇಗೆ ಹಣ್ಣು ಮಾಡ್ತೀವಿ, ಶೈಲೇಜು ಹಾಗೆ. ಈಗ ನಮ್ಮ ಹತ್ರ ಮೇವಿದೆ, ಆ ಮೇವನ್ನ ಈ ಒಂದು ಮೇವು ಕಟ್ ಮಾಡೋ ಮಿಷಿನ್ ಅಲ್ಲಿ ಕಟ್ ಮಾಡಿಸಿ ಅದನ್ನ ಒಂದು ಟಾರ್ಪಲ್ ಬ್ಯಾಗ್ ತರ ಹೊಲಿಸಿ ಅದ್ರೊಳಗಡೆ ತುಂಬಿ ಗಾಳಿ ಆಡದೆ ಇರೋ ತರ ಬಿಟ್ಟು ನಮ್ಗೆ ಮೇವಿಲ್ಲದೆ ಇರುವಂತಹ ಸಮಯದಲ್ಲಿ ಮಾರ್ಚ್ ಏಪ್ರಿಲ್ ಅಂತಹ ಸಮಯದಲ್ಲಿ ತೆಗೆದು ಅದನ್ನ ದನಗಳಿಗೆ ಹಾಕೋದೇ ಶೈಲೆ ಸಿಸ್ಟಮ್. ಈಗ ಮೇವು ಎಲ್ಲರ ಹತ್ರ ಇದೆ. ಈಗ ಏನ್ ಮಾಡ್ತೇವೆ, ಬಾರ ಕುಯ್ಕೊಳಗ ನಮ್ಮ ಹತ್ರ ಮೇವದೇ ಇರ್ತೀವಿ. ಆ ಮೇವನ್ನ ನಾವೇ ಇಟ್ಟು ಅದನ್ನ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಅದನ್ನ ಎತ್ತಿ ಹಸುಗಳಿಗೆ ಉಪಯೋಗಿಸುವಂತದ್ದೇ ಈ ಶೈಲೆ ಸಿಸ್ಟಮ್. ಅದನ್ನ ನಮಗೆ ಡಾಕ್ಟರ್ ರಾಕೇಶ್ ಅಗರಿಯಾರ್ ಅವರು ಬಿಡಿಸಿ ಹೇಳಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನ ತಿಳಿಸ್ತಾ ಇದ್ದೀವಿ. ಇನ್ನ ಈ ವರ್ಷದ ವಾರ್ಷಿಕ ಬಮೂಲ್ ಸಭೆಗೆ ಹೋಗಿದಂತಹ ಸಂದರ್ಭದಲ್ಲಿ ಡಿ.ಕೆ. ಸುರೇಶ್ ನಮ್ಮ ಬಮೂಲ್ ಅಧ್ಯಕ್ಷರು ಹೇಳಿದ್ರು, ಈಗಾಗಲೇ ಏನ್ ಸಮನ್ಸ್ ಆಗ್ತಾ ಇದ್ದಾರೆ, ಸಮನ್ಸ್ ಹಾಕುವಂತಹ ಸಂದರ್ಭದಲ್ಲಿ ನಮಗೆ ಎರಡು ಕರುಗಳು ಆಗ್ತವೆ, ಒಂದು ಹೆಣ್ಗರು ಒಂದು ಗಂಡುಗರು. ಗಂಡುಗರು ಆದ್ರೆ ಅದನ್ನ ನಮ್ಮ ಈಶ್ವರಪ್ಪನವರು 500 ರೂಪಾಯಿಗೆ ತಟ್ಟಂತ ಸೇಲ್ ಮಾಡ್ತಾರೆ. ಆ ಗಂಡುಗರು ವ್ಯಾಲ್ಯೂನೇ 500 ರೂಪಾಯಿ. ಇಲ್ಲಿ ಗಂಡು ಮಗು ಅಂತ ಹೋದ್ರೆ ಖುಷಿ ಬೀಳ್ತಾರೆ, ಹೆಣ್ಗರು ಆದ್ರೆ ಅದನ್ನ ಶೋರೇ ಮಾಡ್ತಾರೆ. ಈಗ ಅವ್ರು ನಮ್ಮ ಬಮೂಲ್ ಅಧ್ಯಕ್ಷ ಹೇಳಿದ್ದಾರೆ, ಏನು ಸಮನ್ಸ್ ಹಾಕುವಂತ ಸಂದರ್ಭದಲ್ಲಿ ಹೋರಿ ಕರು ಹಾಕೋಹಾಗೆ ಇಲ್ಲ, ಅದಕ್ಕೆ ಸ್ವಲ್ಪ ಅಧಿಕ ಪ್ರಮಾಣದ ಒಂದು 1000 ರೂಪಾಯಿಂದ 1200 ರೂಪಾಯಿ ಆ ಸಮನ್ಸ್ಗೆ ಖರ್ಚಾಗುತ್ತೆ. ಒಂದು ವಿದೇಶಿ ತಳಿಯ ರೀತಿಯಲ್ಲಿ ಹೆಚ್ಚಿನ ಪ್ರಮಾಣದ ಹಾಲನ್ನ ಕೊಡುವಂತಹ ಕರುವ ಸಮನ್ಸ್ ಅನ್ನ ಕೊಡ್ಬೇಕು, ರೈತರಿಗೆ ವಿತರಣೆ ಮಾಡಬೇಕು ಅಂತ ಹೇಳಿ ಬಮೂಲ್ ಅಧ್ಯಕ್ಷರಾದಂತಹ ಡಾಕ್ಟರ್ ಸುರೇಶ್ ಅವರು ಸಹ ಈ ಒಂದು ವಾರ್ಷಿಕ ಸಭೆಯಲ್ಲಿ ಹೇಳಿದ್ದಾರೆ. ಅವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನ ತಿಳಿಸ್ತಾ ಇದ್ದೀವಿ. ಈಗ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಡಾಕ್ಟರ್ ಶ್ರೀ BK Kumar ಅವರು, ವಿಸ್ತರಣಾಧಿಕಾರಿಗಳು, ಬೆಂಗಳೂರು ಸಹಕಾರ ಹಾಲು ಒಕ್ಕೂಟ ಹಾರೋಹಳ್ಳಿ ಶಿಬಿರ, ನಮ್ಮ ನಿಮ್ಮೆಲ್ಲರನ್ನ ಕುರಿತು ಎರಡು ಮಾತನಾಡಲಿದ್ದಾರೆ.
ಸಾಲಿನ ವಾರ್ಷಿಕ ಮಹಾಸಭೆಯನ್ನ ಈ ದಿನ ಸಂಘದ ಆವರಣದಲ್ಲಿ ನಡೀತಾ ಇದೆ. ಈ ಒಂದು ಸಭೆಗೆ ಸಂಘದ ಅಧ್ಯಕ್ಷರಾದ ಶ್ರೀ ಕೆಂಪರಾಜು ಎಚ್ ರವರು ಮತ್ತು ಉಪಾಧ್ಯಕ್ಷರಾದ ಮಹಾದೇವಮ್ಮನವರು ಮತ್ತು ಎಲ್ಲ ನಿರ್ದೇಶಕರು ಹಾಗೂ ನಮ್ಮ ಶಿಬಿರದ ಉಪಸ್ಥಾಪಕರು ಮತ್ತು ನಮ್ಮ ಸಹೋದ್ಯೋಗಿಗಳು ಮತ್ತು ಎಲ್ಲ ಹಾಲು ಉತ್ಪಾದಕರು ಹಾಗೂ ನಾಗರಿಕರು ಮತ್ತು ಸಂಘದ ಸಿಬ್ಬಂದಿ ವರ್ಗದವರು. ಅಂದ್ರೆ ಸಂಘದಲ್ಲಿ ಏನ್ ಸೌಲಭ್ಯಗಳು ಸಿಗ್ಬೋದು ನಮ್ಗೆ? ಹಾಲು ಹಾಕ್ತೀವಿ, ನಮ್ಗೆ ದುಡ್ಡು ಕೊಡ್ತಾರೆ, ಬೋನಸ್ ಕೊಡ್ತಾರೆ, ಬೇರೆ ಏನ್ ಸೌಲಭ್ಯ ಸಿಗ್ಬೋದು? ನಾವು ಒಕ್ಕೂಟದಿಂದ ಬೊಮ್ಮೂಲ್ ವಿಮೆ ಅಂತ ಮಾಡ್ತೀವಿ. 18 ವರ್ಷದಿಂದ 69 ನೀವು ಮೆಂಬರ್ ಆಗಿದ್ದು ಹಾಲಾಗ್ತಾ ಇರುವಂತವ್ರಿಗೆ ಗಂಡ ಹೆಂಡತಿಗೆ 400-400 ರೂಪಾಯಿ, 800 ರೂಪಾಯಿ ಕಟ್ಸ್ಕೊಂಡು ನಿಮಗೆ ಬೊಮ್ಮೂಲ್ ವಿಮೆ ಅಂತ ಮಾಡ್ತೀವಿ. ಅದು ಒಂದು ವರ್ಷ ಅವಧಿನಲ್ಲಿ ಯಾರಿಗೂ ಏನು ಆಗೋದು ಬೇಡ. ಅಕಸ್ಮಾತ್ ಅಚಾತುರ್ಯವಾಗಿ ಏನು ಆಯ್ತು ಅಂತಂದ್ರೆ ಅವರ ಕುಟುಂಬಕ್ಕೆ 1 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಬರ್ತದೆ. ಯಾರು ನಾಮಿನಿದಾರ ಇರ್ತಾರೆ ಅವ್ರಿಗೆ 1 ಲಕ್ಷ ಬರ್ತದೆ. ಯಾರು 69 ವರ್ಷ ದಾಟಿ ಇರುವಂತವ್ರು ಹಾಲಾಗ್ತಾ ಇರ್ತಾರೆ, ಮೆಂಬರ್ ಆಗಿರ್ತಾರೆ, ಅವ್ರಿಗೆ ಇನ್ಶೂರೆನ್ಸ್ ನಾವು ಮಾಡಕ್ ಬರಲ್ಲ. ಅವಾಗ ಏನು ಒಕ್ಕೂಟ ಅದನ್ನ ತೀರ್ಮಾನ ಮಾಡಿ ಅವ್ರಿಗೂ ಕೂಡ ಒಂದು 25,000ನ ಪರಿಹಾರ ರೂಪವಾಗಿ ಕೊಡ್ತದೆ 69 ವರ್ಷ ದಾಟಿರುವಂತವ್ರಿಗೆ. ಅದಕ್ಕಿಂತ ಮುಂಚೆ ನೀವು ಇರೋರು 18ರಿಂದ ಏನು 59 ವರ್ಷ, 69 ವರ್ಷ ಏನು ಇದ್ದೀರಿ, ಕಡ್ಡಾಯ ಮಾಡಿಸ್ಕೊಳ್ಳಿ. ಒಂದು ಮನೆಯಲ್ಲಿ ಒಬ್ಬರು ಹಾಲಾಗ್ತಾ ಇದ್ರೆ ಸಾಕು, ಗಂಡ ಹೆಂಡತಿಗೆ ಇಬ್ರು ಕೂಡ ನಾವು ಇನ್ಶೂರೆನ್ಸ್ ಮಾಡ್ತೀವಿ. ನಿಮ್ದು 800 ರೂಪಾಯಿ, ಒಕ್ಕೂಟ 800 ರೂಪಾಯಿ ಕೊಡ್ತದೆ. ಅದೇ ರೀತಿ ಯಶಸ್ವಿನಿ ವಿಮೆ ಯೋಜನೆ ಮಾಡ್ತೀವಿ. ಅದು ಕೂಡ ಏನು ವಿಮಾ ಯೋಜನೆ ಆಗಿದ್ದು, ಮನೆಯಲ್ಲಿ 4 ಜನ ಇದ್ರೆ 500 ರೂಪಾಯಿಗಳನ್ನ ನಿಮ್ಮ ಹತ್ರ ತಗೋತೀವಿ. ಅದು 500 ರೂಪಾಯಿ 4 ಜನಕ್ಕೆ ಕವರ್ ಆಗುತ್ತೆ. ಅದೇ ರೀತಿ 5 ಜನ ಇದ್ರೆ 600 ರೂಪಾಯಿ, 6 ಜನ ಇದ್ರೆ 700 ರೂಪಾಯಿ, ಬರೀ ಕೇವಲ 120 ರೂಪಾಯಿ, 120 ರೂಪಾಯಿ ಬೀಳ್ತದೆ ಅಷ್ಟೇ. ಅದು ಒಂದು ವರ್ಷ ಪೂರ್ತಿ ಯಶಸ್ವಿನಿ ವಿಮೆ ಜಾರಿಯಾಗಿರ್ತದೆ. ಏನ್ ಯಶಸ್ವಿನಿ ಟ್ರಸ್ಟ್ ಯಾವ ಆಸ್ಪತ್ರೆಗಳನ್ನ ಗುರುತಿಸಿರ್ತದೆ ಅಂತ ಆಸ್ಪತ್ರೆಯಲ್ಲಿ ನಿಮಗೆ ವೈದ್ಯಕೀಯ ವೆಚ್ಚ ಮತ್ತು ಚಿಕಿತ್ಸಾ ವೆಚ್ಚಗಳು ಫ್ರೀ ಆಗಿರ್ತವೆ. ಆಪರೇಷನ್ ಪೂರ್ತಿ ಫ್ರೀ ಆಗಿರ್ತೈತೆ. ಬೇರೆ ಚಾರ್ಜಸ್ಗಳನ್ನ ರಿಯಾಯಿತಿ ದರದಲ್ಲಿ ನಿಮಗೆ ಇರ್ತದೆ. ಕಡ್ಡಾಯವಾಗಿ ಅದು ಕೂಡ ನಾವು ಮಾರ್ಚ್ ತಿಂಗಳಲ್ಲಿ ಮಾಡ್ತೇವೆ. ಅದರಲ್ಲಿ ಶೇರ್ ಇನ್ನು ಇದೊಂದು ಕೊಟ್ಟಿಲ್ವೋ ನಿಮ್ಗೂ ಕೂಡ ನಿಮ್ಮ ಆಲ್ರೆಡಿ ನಿಮ್ಮ ಮನೆಯಲ್ಲಿ ಶೇರ್ ಇತ್ತು ಅಂದ್ರೆ ಕೊಡಕ್ ಬರಲ್ಲ. ಯಾರು ಶೇರ್ ಇಲ್ವೋ ಅವರು ಈ ವ್ಯಾಪ್ತಿನಲ್ಲಿ ಇದ್ದು ಹಾಲಾಗ್ತಾ ಇದ್ರೆ ಅವರು ಕೂಡ ಅರ್ಜಿ ಸಲ್ಲಿಸಿ ನೀವು ಸಂಘದ ಸದಸ್ಯತ್ವವನ್ನ ಪಡ್ಕೋಬಹುದು. ಸದಸ್ಯತ್ವ ಪಡ್ಕೊಂಡ್ರೆ ಇನ್ನು ಹಲವಾರು ಯೋಜನೆಗಳಿಗೆ ನೀವು ಒಳಪಡ್ತೀರಿ. ಇಲ್ಲ ಅಂತಂದ್ರೆ ಬರೀ ಹಂಗೆ ಖಾಲಿಯಾಗಿ ಉಳ್ಕೋಬೇಕಾಗುತ್ತೆ. ಸ್ಪರ್ಧಿಸಬೇಕು ಅಂದ್ರೂ ಕೂಡ ನೀವು ಕಡ್ಡಾಯವಾಗಿ ಸಕ್ರಿಯವಾಗಿ ಹಾಲಾಗ್ತಾ ಇರಬೇಕು, ಮೆಂಬರ್ ಆಗಿರ್ಬೇಕು. ಅಂತವ್ರು ಮಾತ್ರ ಚುನಾವಣೆಗೆ ಸಕ್ರಿಯವಾಗಿ ಸದಸ್ಯಬಹುದು. ನೀತಿ ಸಂಹಿತೆ ಪ್ರಕಾರ ಹಿಂದಿನ 5 ವರ್ಷದಲ್ಲಿ 2 ವರ್ಷ ಕಡ್ಡಾಯವಾಗಿ ಅವರು ಹಾಲನ್ನು ಹಾಕಿರ್ಬೇಕು. 180 ದಿನ 180 ದಿನ ಹಾಲು ಹಾಕಿರ್ಬೇಕು. ಅಂತವ್ರು ಮಾತ್ರ ಚುನಾವಣೆಗೆ ಓಟ್ ಹಾಕೋದಿಕ್ಕೆ ಮತ್ತೆ ನಿಂತ್ಕೊಳ್ಳೋದಿಕ್ಕೆ ಅರ್ಹತೆ ಇರುವಂತದ್ದು.
ಹೆಚ್ಚು ಹಾಲು ಉತ್ಪಾದನೆಯನ್ನ ಮಾಡಿರುವಂತಹ 3 ಪುರುಷ ಹಾಲು ಉತ್ಪಾದಕರಿಗೆ ಈಗ ಸಂಸ್ಥೆಯ ವತಿಯಿಂದ ಬಹುಮಾನವನ್ನ ಕೊಡಲಿದ್ದಾರೆ. ಅದಕ್ಕೆ ನಮ್ಮ ಮುಖ್ಯ ವ್ಯವಸ್ಥಾಪಕರು ಮತ್ತು ಎಲ್ಲ ನಿರ್ದೇಶಕರು ಸಿದ್ಧಗೊಳ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
24-25ನೇ ಸಾಲಿನ ಹೆಚ್ಚು ಹಾಲು ಸರಬರಾಜು ಮಾಡಿರುವಂತ ಈಶ್ವರಪ್ಪ ಭೀಮಚಂದ್ರ 97,000 ಚಿಲ್ಲರೆ ಹಾಲನ್ನ ಸರಬರಾಜು ಮಾಡವ್ರೆ. ಹಾಗೆಯೇ ಇನ್ನೊಬ್ರು ಮಾರೇಗೌಡರು ಬನ್ನಿ, ಅವರು ಕೂಡ 3,33,000 ಹಾಲು ಸರಬರಾಜು ಮಾಡವ್ರೆ. ಮತ್ತೊಬ್ರು ಶ್ರೀನಿವಾಸ್ ಅವರು ಶ್ರೀನಿವಾಸ್ ಅವರು ಗೋಪಿ ಅವರು ಕೊಡಿ. ನೆಕ್ಸ್ಟ್ ಜಯಮ್ಮ ಶಿವಣ್ಣ ಬಾಗ್ಗೆರೆ, ಜಯಮ್ಮ ಬಂದಿದ್ದಾರೆ. ಮಧುಶ್ರೀ ಅವರು ಸೆಕೆಂಡ್ ಪ್ರೈಸ್. ಮತ್ತೆ ಮೂರನೇ ಪ್ರೈಸ್ ಲಕ್ಷ್ಮೀ ದೇವಮ್ಮ ರಾಮಣ್ಣ. ನಮ್ಮ ಶಿವಣ್ಣ ಸರ್, ಶಿವಣ್ಣ ಸರ್ನೇ ಕುಂಡಿಸಿ, ಒಂದು ಚೇರ್ ಹಾಕಿ ಕುಂಡಿಸಿ ಅವರು. ಸರ್ ಹಂಗೆ ಪ್ರೈಸ್ಗಳು ಪ್ರಕಟಿಸಲ್ಲ.
ಸೆಕೆಂಡ್ ಮಧುಶ್ರೀ ಅವರು, ನೆಕ್ಸ್ಟ್ ಲಕ್ಷ್ಮೀ ದೇವಮ್ಮ ಅವರು.
ಶಿವಣ್ಣ, ಇಲ್ಲಿ ಇಟ್ಕೊಳ್ಳಪ್ಪ ಸ್ವಲ್ಪ ಅದನ್ನ, ನೀನು ಹೋಗಿ ದೋಸೆ ಮಾಡ್ಲಿ.
ವಿಶೇಷವಾದ ಬಹುಮಾನ 862 ನಾಗರಾಜು ಹೊಸಕೋಟೆ, ನಾಗರಾಜ್ ಸರ್ ಬರಬೇಕು. ಹಾಗೂ ಮೂರ್ತಿ HN ಬಂದಿದ್ದಾರ? ಮತ್ತೆ ಚಂದ್ರ ಅವರು ಬಂದಿಲ್ವಾ? ಅವ್ರ ಪರವಾಗಿ ದೇವರಾಜ್ ಅವರು.
ನಂಬರ್ ಕೂಗ ಅದಕ್ಕೆ.
ಕುಂಡಿಸಿ ಸರ್. ದೇವರಾಜ್ ಅವರು. ಸಭೆಯ ಪರವಾಗಿ ನಮ್ಮ ಸಂಘದ ಮಾಡ್ತಾ ಇದ್ದೀವಿ. ತಾವೆಲ್ಲ ಚಪ್ಪಾಳೆ ತಟ್ಟುವ ಮೂಲಕ ಅವರಿಗೆ ಶುಭ ಕೊಡ್ಬೇಕು. ವಿಸ್ತರಣಾಧಿಕಾರಿಗಳು ಮತ್ತು ಮಹಿಳಾ ವಿಸ್ತರಣಾಧಿಕಾರಿಗಳು ಬಂದು ಈ ಒಂದು ಸಭೆ ಗುರುತಿಸಿ ತಮ್ಮೆಲ್ಲರ ಪರವಾಗಿ, ಸಂಘದ ಪರವಾಗಿ ಒಂದು ಸನ್ಮಾನವನ್ನ ಮಾಡ್ತಾ ಇದ್ದೀವಿ. ಹಾಗೆ ಉಪಾಧ್ಯಕ್ಷರಾದ ಹಂಗೆ.
ಹಾಗೆ ಮತ್ತೋರ್ವ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ನಿರ್ದೇಶಕರಾದಂಥ ದೇವರಾಜುರವರಿಗೆ ನಮ್ಮ ಸಂಘದ ಪರವಾಗಿ ವಂದನಾರ್ಪಣೆಯನ್ನು ಅರ್ಪಿಸ್ತಾ ಇದ್ದೇವೆ.